AKASHAVANI HASSAN.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಕೇಳಿ ಕ್ಷಯರೋಗಕ್ಕೆ ಕಾರಣ ಮತ್ತು ಪರಿಹಾರ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡಲಿದ್ದಾರೆ ಶ್ವಾಸಕೋಶ ತಜ್ಞರು ಹಾಗೂ ಆದಿಚುಂಚನಗಿರಿ ವೈದ್ಯಕೀಯ ವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಚಿರಾಗ್ ಕೆಸಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕ್ಷಯ ರೋಗ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಶ್ವಾಸಕೋಶ ತಜ್ಞ ವೈದ್ಯರಾದ ಹಾಗೂ ಆದಿಚುಂಚನಗಿರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಚಿರಾಗ್ ಕೆಸಿ ಅವರು. ಸರ್ ನಮಸ್ತೆ.
ಕೇಳುಗರಿಗೆಲ್ಲ ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ನಿಮಗೆ.
ಧನ್ಯವಾದ.
TB ಅಂತ ಇದನ್ನ ಕರಿತೀವಿ, ಕ್ಷಯ ರೋಗ ಅಥವಾ ಟ್ಯೂಬರ್ಕುಲೋಸಿಸ್ ಅಂತೆಲ್ಲ ಕರೆಯಲ್ಲ. TB ಅಂದ ತಕ್ಷಣ ಎಲ್ಲರಿಗೂ ಬೇಗ ತಲುಪುತ್ತೆ. ಈ TB ಕಾಯಿಲೆ ಅನ್ನೋದನ್ನ ಪೂರ್ತಿ ನಿಲ್ಲಿಸಬೇಕು ಅಥವಾ ಅದನ್ನ ಹರಡದಂಗೆ ನೋಡ್ಕೋಬೇಕು ಅಥವಾ ಅದನ್ನ ಇಲ್ಲದಾಗಿಸ್ಬೇಕು ಅಂತ ಸರ್ಕಾರ ಕೂಡ ಅನೇಕ ಕ್ರಮಗಳನ್ನ ಹಾಕೊಂಡಿದೆ. TB ಕಾರ್ಯಕ್ರಮಗಳು ಇವತ್ತಿಗೂ ಚಾಲ್ತಿಯಲ್ಲಿವೆ. ಹಿಂದಿನ ಕಾಲಕ್ಕೆ ಹೋಲಿಸಿದ್ರೆ ಅಥವಾ ಈಗ ಒಂದು 10-20 ವರ್ಷದ ಹಿಂದೆ ಹೋಲಿಸಿದ್ರೆ ಇವತ್ತಿಗೆ TB ಕಾಯಿಲೆ ಬಗ್ಗೆ ಸಾಕಷ್ಟು ಜನರಿಗೆ ಅರಿವು ಕೂಡ ಇದೆ, ಮತ್ತೆ ಅದು ಕಡಿಮೆ ಕೂಡ ಆಗ್ತಾ ಇದೆ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ಆದ್ರೆ ಇಲ್ಲವೇ ಇಲ್ಲ ಅಂತ ಹೇಳೋ ಹಾಗಿಲ್ಲ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿ ಮಾಡಿಕೊಳ್ಳೋಣ ಸರ್. ಮೊದಲನೇದಾಗಿ ನಾನೇನ್ ಕೇಳ್ತೀನಿ ಅಂದ್ರೆ, ಮತ್ತೊಮ್ಮೆ ನಮ್ಮೆಲ್ಲ ಕೇಳುಗರಿಗೂ, ಹೊಸದಾಗಿ ಕೇಳೋರು ಕೂಡ ಇರ್ತಾರೆ, ಕ್ಷಯ ರೋಗ ಅಂದ್ರೆ ಏನು ಅಂತ ತಿಳ್ಕೊಳ್ಳೋದ್ರ ಮೂಲಕ ಮತ್ತೆ ಮಾತಾಡೋಣ ನಾವು.
TB ಅಂದರೆ ಕ್ಷಯರೋಗ, ಟ್ಯೂಬರ್ಕ್ಯುಲೋಸಿಸ್ ಅಂತ ಏನಂತೀವಿ ಅಂದರೆ, TB ಅನ್ನೋದೊಂದು ಗಂಭೀರ ಸೋಂಕು ರೋಗ, ಅಂದರೆ ಕಮ್ಯುನಿಕಬಲ್ ಡಿಸೀಸ್ ಅಂತ ಹೇಳ್ತೀವಿ. ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋ ಡಿಸೀಸ್. ಯೂಶ್ವಲಿ ಇದು ಶ್ವಾಸಕೋಶದ ಮೇಲೆ ಪರಿಣಾಮ ಬೀರುತ್ತೆ. ಆದರೆ ಬರೀ ಶ್ವಾಸಕೋಶ ಅಲ್ಲ, ದೇಹದಲ್ಲಿಲ್ಲ ಎಲ್ಲ ಅಂಗಾಂಗಗಳು, ಚರ್ಮ, ಕೀಲು, ಮೆದುಳು, ಹೃದಯ, ಕಿಡ್ನಿ, ದೇಹದಲ್ಲಿ ಎಲ್ಲ ಅಂಗಗಳನ್ನು ಕೂಡ ಅಫೆಕ್ಟ್ ಮಾಡ್ಬೋದು. ಆದರೆ ಶ್ವಾಸಕೋಶಕ್ಕೆ ಮೇಯ್ನಾಗಿ ಅಫೆಕ್ಟ್ ಮಾಡುತ್ತೆ. ಸೊ ಇದು ಯಾವುದರಿಂದ ಬರುತ್ತೆ ಅಂದರೆ, ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಅನ್ನುವ ಬ್ಯಾಕ್ಟೀರಿಯಾ ಇದೆ. ಆ ಬ್ಯಾಕ್ಟೀರಿಯಾ ದೇಹದೊಳಗಡೆ ಎಂಟ್ರಿ ಆದಾಗ ಅದು TB ಅಂದರೆ ಟ್ಯೂಬರ್ಕ್ಯುಲೋಸಿಸ್ನ ಕಾಸ್ ಮಾಡುತ್ತೆ. ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಕಂಡುಹಿಡಿದಿದ್ದು ರಾಬರ್ಟ್ ಕೋಚ್ ಅಂತ ಸೈಂಟಿಸ್ಟ್. 1882 March 24 tuberculosis ಅನ್ನೋ ರೋಗ ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಎಂಬ ಬ್ಯಾಕ್ಟೀರಿಯಾಯಿಂದ ಬರುತ್ತೆ ಅಂತ ಕಂಡುಹಿಡಿದ್ರು. ಆ ದಿನನ ನಾವು ವಿಶ್ವ ಕ್ಷಯ ದಿನ ಅಂತ ಪ್ರತಿ ವರ್ಷ ಆಚರಿಸ್ತೀವಿ. ಪ್ರತಿ ವರ್ಷ ಆ ದಿನದಂದು ನಾವು ಮುಂದೆ TB ಹೇಗೆ ತಡೆಯೋದು, TBಗೆ ಹೊಸ ಹೊಸ ಮೆಡಿಸಿನ್ಸ್ ಏನು ಬರ್ತಾ ಇದೆ, ನಾವು ಜನಕ್ಕೆ ಏನು ಮಾಡಬೇಕು ಅನ್ನೋದೆಲ್ಲ ಪ್ರತಿ ವರ್ಷ World Health Organization WHO ಪ್ರತಿ ವರ್ಷ ಒಂದೊಂದು ಥೀಮ್ ಕ್ರಿಯೇಟ್ ಮಾಡುತ್ತೆ. ಈ ವರ್ಷ ಹೋದ ತಿಂಗಳು ಮಾರ್ಚ್ 24ರಂದು WHO theme ಏನಿತ್ತು ಅಂತ ಹೇಳಿದ್ರೆ, yes we can end TB, commit, invest and deliver. ಅಂದರೆ ನಾವು ಖಂಡಿತ TBನ ಕೊನೆಗಣಿಸ್ಬೋದು, ಬಟ್ ಅದಕ್ಕೆ ನಾವು ಬದ್ಧರಾಗಿ ತಯಾರಾಗಿ ಇರಬೇಕು ಅಂತ ಹೇಳುತ್ತೆ.
ಒಂದು ಪ್ರಯತ್ನ ಅಂತೂ ಬೇಕೇ ಬೇಕು. ಸರ್, ಈಗ ಬ್ಯಾಕ್ಟೀರಿಯಾದಿಂದ ಬರುವಂತಹ ಕಾಯಿಲೆ ಇದು ಅಂತ ಹೇಳಿದ್ರಿ. ಯಾಕೆ, ಯಾವ ಥರ ಬ್ಯಾಕ್ಟೀರಿಯಾ ಅದು, ಎಲ್ಲಿರುತ್ತೆ, ಗಾಳಿಯಲ್ಲಿರುತ್ತಾ ಅಥವಾ ಇದು ಒಬ್ಬರಿಂದ ಒಬ್ಬರಿಗೆ ಹರಡುತ್ತಾ, ಹೇಗೆ? ಬ್ಯಾಕ್ಟೀರಿಯಾದ ಬಗ್ಗೆ ಪರಿಚಯ ಮಾಡಿಕೊಡಿ.
ಸರಿ, TB ಅನ್ನೋದು ಬೇಸಿಕಲಿ ಗಾಳಿಯಿಂದ ಹರಡೋದು. ಇವಾಗ ಕೆಲವೊಬ್ರು ಇವಾಗ ಕ್ಷಯ ರೋಗ ಇದೆ ಅಂತ ಹೇಳಿದ್ರೆ, ಅವ್ರ ಶ್ವಾಸಕೋಶ ಕ್ಷಯ ರೋಗ ಇದೆ ಅಂತ ಹೇಳಿದ್ರೆ ಅವ್ರ ಶ್ವಾಸಕೋಶದಲ್ಲಿ TB ಬ್ಯಾಸಿಲ ಇರುತ್ತೆ. ಅವ್ರು ಮಾತಾಡಿದಾಗ, ಸೀನ್ದಾಗ, ಕೆಮ್ಮಿದಾಗ ಗಾಳಿಲಿ ಹನಿ ಹನಿ ಮೂಲಕ ಡ್ರಾಪ್ಲೆಟ್ಸ್ ಅಂತ ಕರಿತೀವಿ, ಅದು ಗಾಳಿಲಿ ಹರಡುತ್ತೆ. ಸೊ ಇದನ್ನ ಬೇರೆ ಯಾರು ವ್ಯಕ್ತಿ ಆ ಗಾಳಿಲಿರೋ ಆ TB ಬ್ಯಾಸಿಲೈನ ಉಸಿರಾಡಿದಾಗ ಅವ್ರ ಶ್ವಾಸಕೋಶಕ್ಕೆ ಹೋಗುತ್ತೆ. ಶ್ವಾಸಕೋಶದಲ್ಲಿ ಕುತ್ಕೊಂಡು ಅಲ್ಲಿ ಮಲ್ಟಿಪ್ಲೈ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದಿರೋದು ಎರಡಾಗೋದು, ನಾಲ್ಕಾಗೋದು, ಆ ಥರ ಆಗಿ ಎಲ್ಲ ಕಡೆ ಬಾಡಿಲಿ ಹರಡಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಇವಾಗ TB ಬ್ಯಾಸಿಲ ಎಲ್ಲ ಕಡೆನೂ ಇದೆ, ಬಟ್ ಎಲ್ಲರಿಗೂ TB ರೋಗ ಬರೋದಿಲ್ಲ. ಅಂದರೆ ಮುಂಚೆ ಇತ್ತು ಇದು TB ರೋಗ, ಹೊಸದೇನಲ್ಲ, 4ರಿಂದ 5 ಶತಮಾನಗಳ ಹಳೆಯ ಕಾಯಿಲೆ ಇದು. ನಿಮಗೆ ಗೊತ್ತಿರೋ ಹಾಗೆ ಫೇಮಸ್ ಪರ್ಸನಾಲಿಟೀಸ್ ಅಂದರೆ ಶ್ರೀನಿವಾಸ ರಾಮಾನುಜನ್, ಕಮಲಾ ನೆಹರು, ನೆಲ್ಸನ್ ಮಂಡೇಲ, ಇವರೆಲ್ಲ TBಗೆ ತುತ್ತಾಗಿರೋರೆ. ಈ ಸಮಕಾಲೀನ ಕಾಲಕ್ಕೆ ಬಂತು ಅಂತ ಹೇಳಿದ್ರೆ ಅಮಿತಾಬ್ ಬಚ್ಚನ್ ಅವರು ಹೊಟ್ಟೆ TBಯಿಂದ ಬಳಲ್ತಾ ಇದ್ರು. He was completely cured of TB and he became brand ambassador for TB programs in India also. So ಎಲ್ಲರಿಗೂ ಬರಲ್ಲ ಅಂತ ಹೇಳಿದ್ಮೇಲೆ ಯಾರಿಗೆ ಬರುತ್ತೆ? ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಅಂತ ಇರುತ್ತೆ. ಆ ರೋಗ ನಿರೋಧಕ ಶಕ್ತಿ ಕಮ್ಮಿ ಆದರೆ ಈ TB ಬ್ಯಾಸಿಲೈ ಎಲ್ಲರಲ್ಲಿ ಇರುತ್ತಲ್ಲ, ಅದು ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ, ಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಕಡಿವಾಣ ಹಾಕದೇ ಇದ್ದಾಗ, ತುಂಬ ಜಾಸ್ತಿ ಆದಾಗ TB ರೋಗ ಅಂತ ಬರುತ್ತೆ. TB ಅಂತ ಇರುತ್ತೆ, ಬಟ್ ಅದು ರೋಗ ಆಗಬೇಕು ಅಂತ ಹೇಳಿದ್ರೆ ಒಳಗಡೆ ಬಾಡಿ ಇಮ್ಯುನಿಟಿ ಪವರ್ ಕಮ್ಮಿ ಆಗಬೇಕು. ಸೊ ರೋಗ ನಿರೋಧಕ ಶಕ್ತಿ ಯಾರ್ಯಾರಲ್ಲಿ ಕಮ್ಮಿ ಅಂತ ಹೇಳಿದ್ರೆ ಮೇಯ್ನ್ ಆಗಿ ಅನ್ಕಂಟ್ರೋಲ್ ಡಯಾಬಿಟಿಸ್, ಮಧುಮೇಹ, ಇನ್ನೊಂದು ತುಂಬ ಜನದಟ್ಟಣೆ, ಕಳಪೆ ಜಾಗದಲ್ಲಿ, ನೈರ್ಮಲ್ಯತೆ ಇಲ್ಲದೆ ಇರೋ ಜಾಗದಲ್ಲಿ, ಇಂಥ ಜಾಗದಲ್ಲಿ ಸ್ವಲ್ಪ ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ TB ಬ್ಯಾಸಿಲೆ ಅನ್ನೋದು. ಇನ್ನೊಂದು ಅತಿಯಾಗಿ ಧೂಮಪಾನ ಮಾಡೋರು, ಮದ್ಯಪಾನ ಮಾಡುವವರು, ಆಮೇಲೆ ತುಂಬ ಅಪೌಷ್ಟಿಕತೆ ಇರುತ್ತಲ್ಲ, ಅಂಡರ್ ನ್ಯೂಟ್ರಿಷನ್ ಅಂತ ಕರಿತೀವಿ, ಇದು ತುಂಬ ಕಾಮನ್. ಆಮೇಲೆ HIV ಪೀಡಿತರು, HIV ಪೀಡಿತರಿಗೆ ಏನಾಗುತ್ತೆ, ಅವ್ರ ರೋಗ ನಿರೋಧಕ ಶಕ್ತಿ ಆಲ್ರೆಡಿ ಕಮ್ಮಿ ಇರುತ್ತೆ. ಸೊ ಇಂಥವರಲ್ಲಿ TB ಬರೋ ಚಾನ್ಸಸ್ ತುಂಬ ಜಾಸ್ತಿ. ಆಮೇಲೆ ಬೇರೆ ಇಮ್ಯುನೋ ಕಾಂಪ್ರಮೈಸ್ ಅಂದರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೋತಾ ಇರೋರಲ್ಲಿ ಆಲ್ರೆಡಿ ಇಮ್ಯುನಿಟಿ ವೀಕ್ ಇರುತ್ತೆ, ತುಂಬ ವಯಸ್ಸಾಗಿರೋರು ಇಲ್ಲ ಚಿಕ್ಕ ಮಕ್ಕಳು, ಇಂಥವರೆಲ್ಲ ರೋಗ ನಿರೋಧಕ ಶಕ್ತಿ ಇನ್ನೂ ಡೆವಲಪ್ ಆಗಿರಲ್ಲ, ಹಾಳಾಗಿರುತ್ತೆ. ಸೊ ಇಂಥವರಲ್ಲಿ TB ಈಸಿಯಾಗಿ ಬರುತ್ತೆ.
ಅಂದ್ರೆ ಈ ಬ್ಯಾಕ್ಟೀರಿಯಾ ಗಾಳಿಯಲ್ಲಿ ಇರುತ್ತೆ. ಯಾರ ದೇಹದಲ್ಲಿ ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿದೆಯೋ ಅವ್ರಿಗೆ ಇದು ಬಾಧಿಸಲ್ಲ, ರೋಗ ನಿರೋಧಕ ಶಕ್ತಿ ಯಾರಿಗೆ ಕಡಿಮೆ ಇರುತ್ತೋ ಅವ್ರಿಗೆ ಬಾಧಿಸುತ್ತೆ. ಸರ್, ಅಕಸ್ಮಾತ್ ಈಗ TB ಬಂದಿದೆ ಅಥವಾ ಬಂದಿಲ್ಲ ಅಂತ ಹೇಗೆ ಕಂಡುಹಿಡಿಯೋದು?
ಮೇಯ್ನಾಗಿ ಒಂದು TB ರೋಗ ಲಕ್ಷಣಗಳು ಅಂತೀವಿ. ಎಲ್ಲರಲ್ಲಿ ಇವಾಗ ಕೆಮ್ಮು ಇದ್ದಿದ ತಕ್ಷಣ TB ಎಲ್ಲ ಕೆಮ್ಮಿಗೆ ತುಂಬಾ ಕಾರಣ ಇದೆ. ಸೊ ಮೇಯ್ನ್ ಆಗಿ TB ರೋಗ ಲಕ್ಷಣಗಳೇನು ಅಂತ ಹೇಳಿದ್ರೆ ಕೆಮ್ಮು, 2 ವಾರಕ್ಕಿಂತ ಜಾಸ್ತಿ ಇರೋ ಕೆಮ್ಮು ಮತ್ತೆ ಜ್ವರ.
ಆಮೇಲೆ ಈವ್ನಿಂಗ್ ಜ್ವರ, ಜ್ವರದಲ್ಲೂ ಸಂಜೆ ಹೊತ್ತು ಬರೋ ಅಂಥ ಜ್ವರಗಳು, ಆಮೇಲೆ ನೈಟಲ್ಲಿ ತುಂಬ ಬೆವರೋದು, ಆಮೇಲೆ ತೂಕ ಕಮ್ಮಿ ಆಗೋದು ವಿತೌಟ್ ಎಕ್ಸ್ಪ್ಲನೇಷನ್ ಅನ್ರೀಸನ್ ತೂಕ ಕಮ್ಮಿ ಆಗೋದು, ಇಂಥ ಕಾರಣಗಳು. ಇದ್ರ ಜೊತೆಗೆ ಚಳಿ, ಹಸ್ವಾಗದೇ ಇರೋದು, ಕೆಮ್ಮಿದಾಗ ಕಫ ಬರುತ್ತೆ, ಅಲ್ಲಿ ರಕ್ತ ಬರೋದು, ಇದೆಲ್ಲ ಲಕ್ಷಣಗಳಿತ್ತು ಅಂತ ಹೇಳಿದ್ರೆ 2 ವಾರಕ್ಕಿಂತ ಜಾಸ್ತಿ ನಾವು TBನ ಅಂತ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇದ್ರ ಜೊತೆ ಇದು ಶ್ವಾಸಕೋಶ TB affect ಆದಾಗ ಬರುವಂಥ ಸಿಂಪ್ಟಮ್ಸ್. ಶ್ವಾಸಕೋಶ ಅಲ್ದಲೆ ಇವಾಗ ದೇಹದಲ್ಲಿ ಎಲ್ಲ ಆರ್ಗನ್ಸು ಅಫೆಕ್ಟ್ ಆಗುತ್ತೆ, ಬೇರೆ ಬೇರೆ ಅಂಗಾಂಗಗಳು ಅಫೆಕ್ಟ್ ಆಗುತ್ತೆ ಅಂದಾಗ ಆ ಅಂಗಾಂಗಗಳಿಗೆ ಸ್ಪೆಸಿಫಿಕ್ ಆಗಿ ಸಿಂಪ್ಟಮ್ಸ್, ರೋಗ ಲಕ್ಷಣಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಮೆದುಳು ಎಫೆಕ್ಟ್ ಆಯಿತು ಅಂತ ಹೇಳಿದ್ರೆ ಸೀಜರ್ಸ್ ಬರೋದು, ತಲೆ ತಿರುಗೋದು, ಆ ಥರ ಬರೋದು. ಹೃದಯ ಎಫೆಕ್ಟ್ ಆಯಿತು ಅಂದರೆ ಅದಕ್ಕೆ ಸಂಬಂಧಪಟ್ಟ ಸಿಂಪ್ಟಮ್ಸು, ಇಲ್ಲ ಹೊಟ್ಟೆ ಎಫೆಕ್ಟ್ ಆಯಿತು ಅಂದರೆ ಹೊಟ್ಟೆ ನೋವು, ಕೀಲ್ ಎಫೆಕ್ಟ್ ಆಯಿತು ಅಂತ ಹೇಳಿದ್ರೆ ಜಾಯಿಂಟ್ ಪೇಯ್ನ್ಸು, ಆ ಥರ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದ್ರ ಜೊತೆಗೆ ಜ್ವರ ಇದ್ದೇ ಇರುತ್ತೆ ಕಡಖಂಡಿತವಾಗಿ, ಆ್ಯಂಡ್ ತೂಕ ಕಮ್ಮಿ ಆಗ್ತಾ ಇರುತ್ತೆ. ಸೊ ಈ ಥರ ರೋಗ ಲಕ್ಷಣಗಳು ಎರಡು ವಾರಕ್ಕಿಂತ ಜಾಸ್ತಿ ಇತ್ತು ಅಂದರೆ ಅಗತ್ಯವಾಗಿ ಎಕ್ಸ್ಪರ್ಟ್ ಒಪಿನಿಯನ್, ಯಾರು ತಜ್ಞ ವೈದ್ಯರ ಹತ್ರ ಭೇಟಿ ಮಾಡಿ ಇದು TBನೇನಾ ಅಂತ ಪರೀಕ್ಷೆ ಮಾಡಿಸ್ಕೊಳ್ಬೇಕಾಗುತ್ತೆ.
ಸರ್, ಇನ್ನೊಂದು ಡೌಟ್ ಇತ್ತು, ಈ ಪ್ರಶ್ನೆಗಿಂತ ಮೊದಲು ಕೇಳಿದ್ನಲ್ಲ ಅದು ಮರ್ತೆ ನಾನು ಕೇಳೋದು. ಈಗ ತಂಪು ಪ್ರದೇಶಗಳಲ್ಲಿ ಹೆಚ್ಚಾಗಿ TB ತುಂಬ ಹರಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ, ತಜ್ಞರಾಗಿ ನೀವೇನು ಹೇಳ್ತೀರಾ?
ತಂಪು ಪ್ರದೇಶ ಅಂತಲ್ಲ, TB ಬ್ಯಾಸಿಲೈ ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಅಂತ ಏನು ಹೇಳಿದ್ವಿ, ಇದು ತುಂಬ ಕಾಮನ್ ಆಗಿ ಕಂಡುಬರೋ ಅಂಥ ಜಾಗ ತಂಪು ಪ್ರದೇಶಗಳು. ಯಾಕಂದರೆ ಸ್ವಲ್ಪ ತಗ್ಗು ಪ್ರದೇಶಗಳಲ್ಲಿ ಅಂತ ಅದಕ್ಕೆ ಗಾಳಿ ಬೇಕು, ಚೆನ್ನಾಗಿ ಒಳ್ಳೆ ಗಾಳಿ ಬೇಕು. ಈ ಒಂದು ಶ್ವಾಸಕೋಶ ಏನಕ್ಕೆ ತುಂಬ ಈಸಿಯಾಗಿ ಅದು ಪರಿಣಾಮ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಶ್ವಾಸಕೋಶದಲ್ಲಿ ತುಂಬ ಆಮ್ಲಜನಕ ಇದೆ. ಸೊ ಅದಕ್ಕೆ ಆಮ್ಲಜನಕ ಜಾಸ್ತಿ ಬೇಕು. ಸೊ ಆಮ್ಲಜನಕ ಎಲ್ಲಿದೆ? ಸೂರ್ಯನ ಬೆಳಕು ಎಲ್ಲಿ ಕಮ್ಮಿ ಇದೆ, because ಸೂರ್ಯನ ಬೆಳಕು ನ್ಯಾಚುರಲ್ ಆಗಿ TB ಬ್ಯಾಸಿಲೈನ ಸ್ವಲ್ಪ ಸಾಯಿಸುತ್ತೆ. ಸೊ ಇಂಥ ಪ್ರದೇಶಗಳಲ್ಲಿ, ತಂಪು ಪ್ರದೇಶಗಳಂದ್ರೆ ಸೂರ್ಯನ ಬೆಳಕು ಕಮ್ಮಿ ಇರುತ್ತೆ. ಸೊ ಅಂಥ ಪ್ರದೇಶಗಳಲ್ಲಿ ಜಾಸ್ತಿ ಇರುತ್ತೆ ಬ್ಯಾಕ್ಟೀರಿಯಾ, ಸೊ ಹರಡೋ ಚಾನ್ಸಸ್ ಜಾಸ್ತಿ ಅಂತ ಹೇಳ್ತಾರೆ.
ಇದು ಈಗ ನೀವು ಹೇಳಿರುವಂತಹ ರೋಗ ಲಕ್ಷಣಗಳು ಇದ್ದಾಗ ಒಂದ್ಸರ್ತಿ ಹೋಗಿ ವೈದ್ಯರನ್ನ ಕಾಣೋದು ಬಹಳ ಒಳ್ಳೇದು ಅಲ್ವಾ?
ಹೌದು.
ಇದು ಆದ್ಮೇಲೆ ಏನ್ ಟೆಸ್ಟ್ ಮಾಡ್ತೀರಾ? ಒಬ್ಬ ರೋಗಿ ಈ ತರ ನನಗೆ ಲಕ್ಷಣಗಳಿದೆ ಅಂತ ಬಂದಾಗ ನೀವು ಮೊದಲನೇದಾಗಿ ಏನು ಅವ್ರಿಗೆ ಅಂದ್ರೆ ಪರೀಕ್ಷೆಗಳು ಯಾವ್ಯಾವ ರೀತಿ ಇರುತ್ತೆ?
ನಾವೇನಾದ್ರೂ ಶ್ವಾಸಕೋಶದಲ್ಲಿ ಕ್ಷಯ ರೋಗ ಇದೆ ಅಂತ ಥಿಂಕ್ ಮಾಡ್ತಾ ಇದ್ರೆ ಶ್ವಾಸಕೋಶ ಪರೀಕ್ಷೆ ಸಂಬಂಧಪಟ್ಟಂದ್ರೆ ಎಕ್ಸ್ರೇ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಮೇನಾಗಿ ಕಫ ಪರೀಕ್ಷೆ. ಕಫ ಪರೀಕ್ಷೆ TB ಪತ್ತೆ ಮಾಡೋದ್ರಲ್ಲಿ ಬಹಳ ಪ್ರಾಮುಖ್ಯತೆ ಇದೆ. ಗೌರ್ಮೆಂಟ್ ಕೂಡ ಹೊಸದಾಗಿ ಎಲ್ಲ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗಳಲ್ಲಿ ಸ್ಪುಟಮ್ CBNAAT ಅಂತ ಕೇಳ್ತೀವಿ. ಆ CBNAAT ಪರೀಕ್ಷೆ ಗೌರ್ಮೆಂಟ್ ಕಡೆಯಿಂದ ಉಚಿತವಾಗಿ ಅವೈಲಬಲ್ ಇದೆ ಅಂಡ್ ಒಂದೇ ದಿನದಲ್ಲಿ ಪರೀಕ್ಷೆ ರಿಪೋರ್ಟ್ ಕೂಡ ಬರುತ್ತೆ. ಈ ಕಫ ಪರೀಕ್ಷೆ ರೋಗಿ ಕೊಟ್ಟಾಗ ಆ ಕಫ ಪರೀಕ್ಷೆಯಲ್ಲಿ TB ಬ್ಯಾಸಿಲ್ಲ ಇತ್ತು ಅಂತ ಹೇಳಿದ್ರೆ TB ಇದೆ ಅಂತ ಕಡಾಖಂಡಿತವಾಗಿ ಗೊತ್ತಾಗುತ್ತೆ. ಇನ್ನೊಂದು ಬೇರೆ ಬಯಾಪ್ಸಿಗಳು, ಇವಾಗ ಶ್ವಾಸಕೋಶ ಬಿಟ್ಟು ಬೇರೆ ಆರ್ಗನ್ಸ್ ಅಫೆಕ್ಟ್ ಮಾಡ್ತೀವಿ ನಾವು, ದುಗ್ಧ ಗ್ರಂಥಿಗಳು ಅಂತೀವಿ, ಲಿಂಫ್ ನೋಡ್ಸ್ ಅಂತ, ಗಂಟ್ಲಲ್ಲೆಲ್ಲ ಊತ ಬಂದಿರೋದು, ಅದು ಕೂಡ TB ಲಕ್ಷಣಗಳು. ಸೊ ಆ ಗ್ರಂಥಿಗಳಿಂದ ಸೂಜಿ ಹಾಕಿ ಆ ಮೆಟೀರಿಯಲ್ ತಗೊಂಡು ಅದನ್ನ ಮೈಕ್ರೋಸ್ಕೋಪಲ್ಲಿ ನೋಡ್ಬೋದು, ಅಲ್ಲಿ ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಅನ್ನೋ ಬ್ಯಾಸಿಲ ಇದೆಯಾ ಅಂತ ನೋಡ್ಬೋದು. ಇಲ್ಲ ಬೇರೆ ಕಡೆ ಎಲ್ಲಾದರೂ ಇವಾಗ ಶ್ವಾಸಕೋಶದಲ್ಲೂ ಶ್ವಾಸಕೋಶದ ಹೊರಗಡೆ ಪೊರೆ ಅಂತ ಇರುತ್ತೆ, ಅಲ್ಲಿ ನೀರು ತುಂಬ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ಅದು ಕೂಡ ಟ್ಯೂಬರ್ಕ್ಯುಲೋಸಿಸ್ ಅಂದರೆ ಕ್ಷಯ ರೋಗನೇ ಇರ್ಬೋದು. ಸೊ ಆ ನೀರನ್ನ ತೆಗೆದು ನೀರನ್ನ ಪರೀಕ್ಷೆ ಕೊಳ್ಳೋದು ಈ ಥರ. ಸೊ ಆ ನಮಗೆ ಯಾವ್ಯಾವ ಸಿಂಪ್ಟಮ್ಸ್ ಇದೆ ಆ ಸಿಂಪ್ಟಮ್ಸ್ ನೋಡಿಕೊಂಡು ಅದಕ್ಕೆ ಯಾವ ತಕ್ಕನಾಗಿ ಪರೀಕ್ಷೆ ಮಾಡಬೇಕು ನಾವು ಆ ಪರೀಕ್ಷೆಗಳು ಮಾಡ್ತೀವಿ. So x ray, ಸ್ಪುಟಮ್ ಪರೀಕ್ಷೆಗಳು, ಕಫ ಪರೀಕ್ಷೆಗಳು ಮತ್ತು ಬಯಾಪ್ಸಿಗಳು, ಇದರೆಲ್ಲ ನಮಗೇನು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಇದಕ್ಕಿಂತ ದೊಡ್ಡ ಪರೀಕ್ಷೆಗಳು CT scan ಆಗಿರ್ಬೋದು, ಬೇರೆ ಪರೀಕ್ಷೆಗಳಾಗೂ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನಮಗೆ TBನೇನಾ ಇಲ್ಲ ಬೇರೆ ರೋಗ ಇರ್ಬೋದಾ ಅಂತ ನಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಅಂದರೆ ಬಹಳ ಸರಳವಾಗಿರುವಂತಹ ಇವೆಲ್ಲ ಟೆಸ್ಟ್ಗಳಿವು, ತುಂಬ ಏನು ದುಡ್ಡು ಖರ್ಚಾಗಲ್ಲ ಅಂತ ಅನ್ಸುತ್ತೆ.
ಇಲ್ಲ, ಖಂಡಿತ ಇಲ್ಲ. ಸರ್ಕಾರದ್ದು ಏನಂತ ಹೇಳಿದ್ರೆ TBನ ಆದಷ್ಟು ನಿರ್ಮೂಲನೆ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಸೊ ಆದ್ದರಿಂದ ಎಲ್ಲ ಪರೀಕ್ಷೆಗಳು ಇವಾಗ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಕಡಾಖಂಡಿತವಾಗಿ ಲಭ್ಯ ಇದೆ.
ಹ್ಮ್
ನಮ್ಮ ಆದಿಚುಂಚನಗಿರಿ ಆಸ್ಪತ್ರೆ ಕೂಡ ಇದರಲ್ಲಿ ತುಂಬ ಶ್ರಮವಹಿಸಿ, ಈವನ್ ನಮ್ಮ ಆಸ್ಪತ್ರೆಯಲ್ಲಿ ಕೂಡ ಸ್ಪೂಟಮ್ ಸಿಬಿನಾಟ್ ಅಂತ ಏನು ಮಷಿನ್ ಇದೆ, ಅದು ನಮ್ಮ ಹಾಸ್ಪಿಟಲ್ ಕೂಡ ಅವೈಲಬಲ್ ಇದೆ.
ಹ್ಮ್ ಹ್ಮ್
ಸೊ ಯಾವುದೇ ಪೇಷಂಟ್ ಬಂದ್ರೂ ಬೆಳಗ್ಗೆ ಕಫ ಕೊಟ್ಟರೆ ನಮ್ಗೆ ಸಂಜೆ ಅಷ್ಟೊತ್ತಿಗೆ ರಿಪೋರ್ಟ್ ಬಂದಿದೆ, ವಿತಿನ್ 2 to 3 hours report ಬರುತ್ತೆ. ಸೊ ರಿಪೋರ್ಟ್ ಎಷ್ಟು ಬೇಗ ಬರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಸೊ because ಒಂದು TB ರೋಗಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂದರೆ ಪ್ರತಿ ವರ್ಷ 10ರಿಂದ 15 ಜನಕ್ಕೆ ಸ್ಪ್ರೆಡ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅದರಲ್ಲಿ ಇನ್ನೊಬ್ಬ ರೋಗಿ ಅದೇ ಥರ ಟ್ರೀಟ್ಮೆಂಟ್ ತೊಗೊಳ್ಳೋದ್ರಲ್ಲಿ ಇನ್ನೂ 15 ಜನಕ್ಕೆ ಸ್ಪ್ರೆಡ್ ಮಾಡ್ತಾ ಹೋಯ್ತು ಅಂತ ಹೇಳಿದ್ರೆ ತುಂಬ ಜನಕ್ಕೆ ಟ್ಯೂಬರ್ಕ್ಯುಲೋಸಿಸ್ ಬರ್ತಾ ಹೋಗುತ್ತೆ, ಆ ಪ್ರಸರಣ ತುಂಬ ಜಾಸ್ತಿ ಆಗುತ್ತೆ. ಸೊ ನಾವು ಎಷ್ಟು ಬೇಗ ಡಿಟೆಕ್ಟ್ ಮಾಡ್ತೀವಿ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಸೊ ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಕೂಡ CT scan available ಇದೆ, ಎಕ್ಸ್ರೇ ಅವೈಲಬಲ್ ಇದೆ, ಕಫ ಪರೀಕ್ಷೆ ಅವೈಲಬಲ್ ಇದೆ, ಬಯಾಪ್ಸಿ ಅವೈಲಬಲ್ ಇದೆ. ನಾವು ವೈದ್ಯರು 24 ಗಂಟೆ ಅವೈಲಬಲ್ ಇರ್ತೀವಿ. ಯಾವುದೇ ಥರ ಈ ಥರ ಸಿಂಪ್ಟಮ್ಸ್ ಏನಾದ್ರು ನಿಮ್ಗೆ ಅನ್ನಿಸ್ತಾ ಇದೆ, ನಾವು TB ಅಂತ ರೋಗ ಲಕ್ಷಣಗಳಿದೆ ಅಂದರೆ ಯಾವುದೇ ಸಮಯದಲ್ಲಿ ಬಂದ್ರೂ ಎಲ್ಲ ಪರೀಕ್ಷೆಗಳು ಆಗುತ್ತೆ.
ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಖಂಡಿತ ಇದೆ.
ಆಮೇಲೆ ಕೆಲವ್ರು ಏನು ಮಾಡ್ತಾರೆ, ಈ ಮನೆ ಮದ್ದುಗಳು ಮಾಡ್ಕೊಳ್ಳೋದ್ರಲ್ಲಿ ಟೈಮ್ ಪಾಸ್ ಮಾಡ್ತಾರೆ, ಅಂದರೆ ಸಮಯ ಕಳೀತಾರೆ, ಮನೆ ಮದ್ದು ಮಾಡಿಕೊಂಡು ಸರಿ ಹೋಗ್ಬೋದು ಅಂತ. ಏನಂದರೆ ನೀವು ಒಂದು ಸರ್ತಿ ಟೆಸ್ಟಿಗೆ ಕೊಟ್ಟರೆ ಅದು ನೀವು ಹೇಳ್ದಂಗೆ ಉಚಿತವಾಗಿದೆ. ಆ ಟೆಸ್ಟನ್ನು ಮಾಡಿಸ್ಕೊಂಡು ಇಲ್ಲ ಅಂತ ಗೊತ್ತಾಗಿ ವೈದ್ಯರು ನಿಮ್ಗಿಲ್ಲ ಅಂತ ಹೇಳಿದ್ಮೇಲೆ ನೀವು ಬೇಕಾದ್ರೆ ಮನೆ ಮದ್ದುಗಳನ್ನು ಮಾಡ್ಕೋಬೋದು ಅಂತ ಅನಿಸುತ್ತೆ. ಸರ್, ಈಗ ಒಬ್ಬ ವ್ಯಕ್ತಿಗೆ ಕ್ಷಯ ರೋಗ ಬಂದಿದೆ ಅಂತ ಗೊತ್ತಾದ ಮೇಲೆ ನೀವು ಚಿಕಿತ್ಸೆಯನ್ನು ಆರಂಭ ಮಾಡ್ತೀರಿ. ಹೇಗೆ ಸರ್ ಅದು? ಅಂದರೆ ತುಂಬಾ ದೀರ್ಘವಾಗಿ ಚಿಕಿತ್ಸೆಯನ್ನು ತಗೋಬೇಕು ಅಂತ ಹೇಳ್ತಾರೆ, ಆ ಕಾರಣಕ್ಕೆ ಹೆದರಿ ಕೂಡ ಅರ್ಧ ಜನ ಬರೋದಿಲ್ಲ, ಹೇಗೆ ಅದು?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಹೌದು, ಕ್ಷಯರೋಗ ಹೇಗೆ ಅಂತ ಹೇಳಿದ್ರೆ ನಿಮಗೆ ಮುಂಚೆ ಎಲ್ಲ ನೋಡಿರ್ತೀರ, ಮೂವೀಸ್ಗಳೆಲ್ಲ ನೋಡಿರ್ತೀರ, TB ರೋಗ ಬಂತು ಅಂತ ಹೇಳಿದ್ರೆ ರಕ್ತ ವಾಂತಿ ಮಾಡ್ಕೊಂಡು ಸಾಯ್ತಾರೆ, ಇಲ್ಲ ಊರಿಂದ ಹೊರಗಡೆ ಇಡ್ತಾರೆ, ಅವರೇ ಸಪ್ರೇಟಾಗಿ ಮನೆಗೆ ಸೇರಿಸಲ್ಲ, ಆ ಥರ ಎಲ್ಲ ಇತ್ತು.
ಹೌದು. ಹ್ಮ್ ಹ್ಮ್ ಹ್ಮ್
ಬಟ್ ಒನ್ಸ್ ನಮ್ಗೆ ಅದು ಕಾರಣ ಗೊತ್ತಾಯಿತು, ಯಾವುದು ಕ್ರಿಮಿಯಿಂದ ಆಗ್ತಾಯಿತ್ತು ಅಂತ ಗೊತ್ತಾಗಿ ಅದ್ರ ಮೇಲೆ ನಾವು ತುಂಬ ರಿಸರ್ಚ್ ಎಲ್ಲ ಮಾಡಿ ಯಾವ ಔಷಧಿಗಳು ವರ್ಕ್ ಆಗುತ್ತೆ ಅಂತ ಹೇಳಿ ತುಂಬ ಒಳ್ಳೆ ಸ್ಟಡೀಸ್ ಎಲ್ಲ ಆಗಿದೆ. ಸೊ ಟ್ರೀಟ್ಮೆಂಟ್ ಕೂಡ ಹಂಗೆ ಎವಾಲ್ವ್ ಆಗಿದೆ. ಇವಾಗ TB ಅಂದರೆ ಖಂಡಿತವಾಗಿ ಭಯಪಡ ಅಂತಿಲ್ಲ, ಬಟ್ ಜಾಗೃತರಾಗಿರಬೇಕು. ಸೊ ಇವಾಗ TB ಕಾಯಿಲೆ ಬಂತು ಅಂತ ಹೇಳಿದ್ರೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂತು ಅಂತ ಹೇಳಿದ್ರೆ ಕರೆಂಟ್ ಭಾರತದಲ್ಲಿ TB cure rate 85%ಗಿಂತ ಮೇಲಿದೆ. ಸೊ 100 ಜನಕ್ಕೆ TB ಬಂತು ಅಂದರೆ ಕಡಾಖಂಡಿತವಾಗಿ 85 ಜನ ಕ್ಯೂರ್ ಆಗೇ ಆಗ್ತಾರೆ.
ಹಾಗೆ ಆಗ್ತಾರೆ.
ಬಟ್ ಕರೆಕ್ಟಾಗಿ ನಾವು ಹೇಳಿದ ಥರ ಟ್ರೀಟ್ಮೆಂಟ್ ತೊಗೋಬೇಕು.
ಹ್ಮ್
ಸೊ TB treatment ಒಂದು ಇದೇ ಫಸ್ಟ್ ಟೈಮ್ TB ಬಂದಿದೆ ಅವ್ರಿಗೆ ಅಂತ ಹೇಳಿದ್ರೆ ನಾವು ಯೂಶ್ವಲಿ ಡ್ರಗ್ ಸೆನ್ಸಿಟಿವ್ TB ಅಂತ ಹೇಳ್ತೀವಿ.
ಹ್ಮ್
6 ತಿಂಗಳು ಟ್ರೀಟ್ಮೆಂಟ್ ಇರುತ್ತೆ ಮಿನಿಮಮ್. 4 ಡ್ರಗ್ಸ್ ಕೊಡ್ತೀವಿ. ಇದು ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಇದೆ. ಆದಿಚುಂಚನಗಿರಿ ಆಸ್ಪತ್ರೆಯಲ್ಲಿ ಕೂಡ ಫ್ರೀಯಾಗಿ ಡ್ರಗ್ಸ್ ಅವೈಲಬಲ್ ಇದೆ. ಗೌರ್ಮೆಂಟ್ ಕಡೆಯಿಂದ ಸಪ್ಲೈ ಮಾಡಿಸ್ತಾ ಇದ್ದಾರೆ. ಆದಿಚುಂಚನಗಿರಿ ಆಸ್ಪತ್ರೆ ಡೈರೆಕ್ಟಾಗಿ ಪೇಷಂಟ್ಗೆ ಕೊಡ್ತಾ ಇದ್ದಾರೆ. ಅದು 6 ತಿಂಗಳು ಟ್ರೀಟ್ಮೆಂಟ್ ಇರುತ್ತೆ. ಸೊ ಇದು 6 ತಿಂಗಳು ಟ್ರೀಟ್ಮೆಂಟ್ ಏನಾಗುತ್ತೆ, ಪೇಷಂಟ್ಸ್ಗಳಿಗೆ ಓ 2 ತಿಂಗಳು ಔಷಧಿ ತೊಗೊಂಡೆ, ನಾನು ಕ್ಯೂರ್ ಆದೆ, ಇನ್ಮೇಲೆ ತೊಗೊಳ್ಳಲ್ಲ, ನಂಗೆ ಆರಾಮಾಗಿ ಆಯ್ತಲ್ಲ, ಯಾಕೆ ತೊಗೋಬೇಕು ಅಂತ. ಇದು ದೊಡ್ಡ ತಪ್ಪಿದು. TB ಕ್ರಿಮಿಕೀಟ ಒಳಗಡೆ ಇದ್ದೇ ಇರುತ್ತೆ. ಅದು ಕಮ್ಮಿ ಆಗಿರ್ಬೋದು, ನಿಮಗೆ ಸಿಂಪ್ಟಮ್ಸ್ ಇವಾಗ ಕೆಮ್ಮು ಜ್ವರ ಎಲ್ಲ ಕಮ್ಮಿ ಆಗಿರ್ಬೋದು, ಬಟ್ ಮಿನಿಮಮ್ 6 months 6 ತಿಂಗಳು ಕಾಲ ಚೆನ್ನಾಗಿರಲಿ ಚೆನ್ನಾಗಾಗ್ದಲೇ ಇರಲಿ ಔಷಧಿ ತಗೊಳ್ಳೇಬೇಕು. ಡಾಕ್ಟರ್ ಕನ್ಸಲ್ಟ್ ಮಾಡ್ದಲೇ ನಿಲ್ಸೋ ಪ್ರಶ್ನೆನೇ ಇಲ್ಲ. ಕೆಲವೊಬ್ರಿಗೆ ಏನಾಗುತ್ತೆ, ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿರಲ್ಲ ಅಂತ ಹೇಳಿದ್ರೆ ಕೆಲವೊಂದ್ಸಲಿ ಡಾಕ್ಟರ್ಸ್ ಡಿಸೈಡ್ ಮಾಡ್ತಾರೆ, ಸ್ಪೆಷಲಿಸ್ಟ್ ತಜ್ಞರು ಡಿಸೈಡ್ ಮಾಡ್ತಾರೆ, 9 months ತನಕ ಎಕ್ಸ್ಟೆಂಡ್ ಮಾಡ್ಬೋದು. ಇದು ಡ್ರಗ್ ಸೆನ್ಸಿಟಿವ್ TB ಅಂತೀವಿ, ಫಸ್ಟ್ ಲೈನ್ ಟ್ರೀಟ್ಮೆಂಟ್. ಕೆಲವೊಬ್ರಿಗೆ ಏನಾಗಿರುತ್ತೆ, ಮುಂಚೆ ಆಲ್ರೆಡಿ TB ಬಂದಿರುತ್ತೆ. ಇಂಥ TB ಪೇಷಂಟ್ಸಲ್ಲಿ MDR TB ಅಂತ ಕರಿತೀವಿ, ರೋಗ ನಿರೋಧಕ TB, multi drug resistant TB. ನಾವೇನು ಇವಾಗ 4 ಡ್ರಗ್ಸ್ ಅಂತ ಮಾತಾಡಿದೆ, ಆ ಡ್ರಗ್ಸ್ ಕೆಲಸ ಮಾಡಲ್ಲ, because ಅದಕ್ಕೆ ರೆಸಿಸ್ಟೆನ್ಸ್ ಬಂದಿರುತ್ತೆ. ಇಂಥವ್ರು MDR TB ಅಂತ ಕನ್ಸಿಡರ್ ಮಾಡ್ತೀವಿ. ಇದನ್ನ ಕಂಡುಹಿಡಿಯೋಕೆ ಕೂಡ ಸ್ಪೂಟಮ್ ಸಿಬಿನಾಟ್ ಹೆಲ್ಪ್ ಮಾಡುತ್ತೆ. ಅದು ನಮ್ಮಲ್ಲಿ ಅವೈಲಬಲ್ ಇದೆ, ಅದು ಒಂದಿನಲ್ಲಿ ರಿಪೋರ್ಟ್ ಬರುತ್ತೆ. ಸೊ ಮುಂಚೆ 4 ಮೆಡಿಸಿನ್ ಕೊಡ್ತೀವಲ್ಲ, ಆ ಮೆಡಿಸಿನ್ಸೇ ಸಾಕಾ ಬೇರೆದ ಅಂತ ತೀರ್ಮಾನ ಮಾಡೋಕೆ ಕೂಡ ಸ್ಪೂಟಮ್ ಸಿಬಿನಾಟ್ ಏನು ಉಚಿತ ಪರೀಕ್ಷೆ ಇದೆ, ಇದು ಹೆಲ್ಪ್ ಮಾಡುತ್ತೆ. ಸೊ ಅಂಥ ಟ್ರೀಟ್ಮೆಂಟ್ 9ರಿಂದ 24 ತಿಂಗಳು ತನಕ ಹೋಗ್ಬೋದು, ಡಿಪೆಂಡ್ ಆಗುತ್ತೆ ಅದು ಪೇಷಂಟ್ ಯಾವ ಥರ ರೆಸ್ಪಾಂಡ್ ಮಾಡ್ತಾರೆ ಏನು ಅಂತ. ಈ MDR treatment completely ಶ್ವಾಸಕೋಶ ವೈದ್ಯ ನಾವೇ ಫಾಲೋ ಅಪ್ ಮಾಡ್ತೀವಿ. ಸೊ ಫಸ್ಟ್ ಇಂಪಾರ್ಟೆಂಟ್ ಥಿಂಗ್, ಕರೆಕ್ಟಾಗಿ 6 months treatment ತೊಗೋಬೇಕು. ಆ ಡಾಕ್ಟರ್ಸ್ ಎಷ್ಟು ತಿಂಗಳು ಹೇಳ್ತಾರೆ ಅಷ್ಟು ಟ್ರೀಟ್ಮೆಂಟ್ ತೊಗೋಬೇಕು. ಇನ್ನೊಂದು ಆವಾಗಲೇ ಹೇಳ್ದಾಗ ಅಪೌಷ್ಟಿಕತೆ, ಇದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್.
ಚಿಕಿತ್ಸೆಯ ಜೊತೆಗೆ ಸರ್, ಈಗ ಒಬ್ಬ ವ್ಯಕ್ತಿ ಮನೇಲಿದ್ದಾರೆ ಅಂತಂದ್ರೆ ಸಂಪೂರ್ಣವಾಗಿ ಅವರನ್ನು ಬೇರೆ ಕಡೆಗೆ ಇಡಬೇಕಾ ಅಥವಾ ಮನೆಯ ಉಳಿದ ಸದಸ್ಯರು ಹೇಗೆ ಅವರಿಗೆ ಸಹಕಾರ ಕೊಡಬೇಕು? ಒಂದು ಮನೋಬಲವನ್ನ ಹೆಚ್ಚಿಸುವಂತಹ ಕೆಲಸ ಕೂಡ ಈ ಔಷಧಿ ಅಷ್ಟೇ ಕೆಲಸ ಮಾಡುತ್ತೆ. ಅವರು ಅದನ್ನೂ ಮಾಡ್ತಾ ಅವ್ರಿಗೆ ಒಳ್ಳೆಯ ಆರೋಗ್ಯಕರ ವೈದ್ಯರು ಯಾವ ರೀತಿಯ ಆಹಾರವನ್ನ ಹೇಳ್ತಾರೆ ಅದನ್ನೂ ಕೊಡ್ತಾ ಅವರು ಸುರಕ್ಷಿತವಾಗಿ ಹೇಗಿರಬೇಕು?
TB ನಾನು ಹೇಳ್ದ ಹಾಗೆ ಒಬ್ಬರಿಂದ ಒಬ್ರಿಗೆ ಹರಡೋ ರೋಗ. ಸೊ ಇವಾಗ ಮನೇಲಿ ಒಬ್ರಿಗೆ TB ಇದೆ ಅಂದರೆ ಅವರಿಂದ ಇನ್ನೊಬ್ರಿಗೆ ಹರಡೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಮೇಯ್ನ್ ಆಗಿ ಅದೇನು ಹರಡುತ್ತೆ ಹನಿ ಹನಿ ಮೂಲಕ, ಅದನ್ನ ಪ್ರಿವೆಂಟ್ ಮಾಡೋದು ಫಸ್ಟ್ ಆಪ್ಷನ್ ಬಂದು ಮಾಸ್ಕ್ ಹಾಕೊಳ್ಳೋದು. ಈವನ್ TB patients ಕೂಡ ಮಾಸ್ಕ್ ಹಾಕೋಬೇಕು, ಮನೇಲಿ ಯಾರಿರ್ತಾರೆ ಹತ್ರದವ್ರು ಅವರು ಕೂಡ ಮಾಸ್ಕ್ ಹಾಕೋಬೇಕು. ಸೊ ಅವಾಗ ಹನಿ ಡೈರೆಕ್ಟಾಗಿ ಗಾಳಿಯಿಂದ ಶ್ವಾಸಕೋಶಕ್ಕೆ ಹೋಗಲ್ಲ. ಇದು ಮೊದಲನೇದು. ಯೂಶಲಿ ನಾವು TB treatment start ಮಾಡಿದ್ವಿ ಅಂತ ಹೇಳಿದ್ರೆ ವಿತಿನ್ 1 month ಅವ್ರ spread chances will become less than 1%. ಅದೇನು ಒಳಗಡೆ TB bacilli bacteria ಅಂತೀವಿ, ಅದು ಸತ್ತೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕೆಮ್ಮಿದಾಗ ಅದು ಗಾಳಿಗೆ ಹೋಗಲ್ಲ. ಸೊ 1 ಮಂತಲ್ಲಿ ಕರೆಕ್ಟಾಗಿ 1 month treatment ತೊಗೊಂತು ಅಂತ ಹೇಳಿದ್ರೆ ಆಫ್ಟರ್ 1 month TB ಮನೆಯವ್ರಿಗೆ ಇಲ್ಲ ಬೇರೆಯವ್ರಿಗೆ ಯಾರಿಗಾರು ಹರಡೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ, ತುಂಬ. ಇನ್ನೊಂದು ನೈರ್ಮಲ್ಯತೆ, ಆದಷ್ಟು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕ್ಲೀನಾಗಿ ವಾಶ್ ಮಾಡೋದು.
ಅವ್ರನ್ನ ಸಪ್ರೇಟಾಗಿ ಇಡಬೇಕು ಆ ಥರ ಎಲ್ಲ. ಅಂದರೆ ಮಕ್ಕಳಿಂದ ಸ್ವಲ್ಪ, ಅಂದರೆ ಮನೇಲಿ ಬೇರೆಯವ್ರಿಗೆ ಯಾರಿಗಾದ್ರು ರೋಗ ನಿರೋಧಕ ಶಕ್ತಿ ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳಿದ್ರೆ, ವಯಸ್ಸಾದವರು, ಮಕ್ಕಳು, ಬೇರೆ ಏನೋ HIV ರೋಗ ಇರೋರು, ಕಾಯಿಲೆ ಇರೋರು, ಅಂಥವ್ರಿಗೆ ಬೇಗ ಹರಡೋ ಚಾನ್ಸಸ್ ಇರೋದ್ರಿಂದ ಅಂಥವ್ರು ಸ್ವಲ್ಪ ತುಂಬ ನಿಕಟ ಸಂಪರ್ಕ ಹೊಂದಿರಬಾರ್ದು.
ದೂರ ಇರಬೇಕು. ವಯಸ್ಸಾದವರು, ಮಕ್ಕಳು, ಅಥವಾ ಬೇರೆ ಏನಾದರೂ ಗಂಭೀರ ಕಾಯಿಲೆಯಿಂದ ಬಳಲ್ತಾ ಇರೋರು, ಸಾಂಸಾರಿಕ ಜೀವನ ಹೇಗೆ ಸರ್?
ಸಾಂಸಾರಿಕ ಜನಕ್ಕೆ ಏನೂ ತೊಂದರೆ ಇಲ್ಲ. ಅದೇ ಮೊದಲನೇ 2ರಿಂದ 4 ವಾರ ಅಷ್ಟೇ ತೊಂದರೆ, ಸ್ವಲ್ಪ ಐಸೋಲೇಷನ್ ಅಂತ ಅಂತೀವಿ ನಾವು, ಅದು ಇಂಪಾರ್ಟೆಂಟ್ ಆಗೇ ಆಗುತ್ತೆ.
ಹ್ಮ್ ಹ್ಮ್
Because ನಮ್ದು ರೋಗ ನಿರೋಧಕ ಶಕ್ತಿ ಎಷ್ಟೇ ಚೆನ್ನಾಗಿದ್ರೂ ಹೇಳೋಕ್ಕಾಗಲ್ಲ, ಸಮ್ ಫ್ಯಾಕ್ಟರ್ಸ್ ಇದ್ದೇ ಇರುತ್ತೆ, ಅದರಿಂದ ಬರೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
So initially 2 to 4 months ಏನಂತೀವಿ, ಆ ಟೈಮಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು.
ಉಸಿರಿಂದ ಮಾತ್ರ ಹರಡಕ್ಕೆ ಸಾಧ್ಯ ಇದೆ ಹೊರತು ಬೇರೆ ಯಾವ ರೀತಿಯಿಂದ ಹರಡಲ್ಲ.
ಹೌದು ಹೌದು, ಬೇರೆ ಹರಡಲ್ಲ.
ಸರ್, ಆಹಾರ ಪದ್ಧತಿ ಹೇಗೆ?
ಹಾಂ, ಆಹಾರ ಪದ್ಧತಿ ಅಪೌಷ್ಟಿಕತೆ ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿರೋದ್ರಿಂದ ಮೇಯ್ನಾಗಿ ಪ್ರೋಟೀನ್ಸ್ ಬೇಕಾಗುತ್ತೆ ಬಾಡಿಗೆ. ಸೊ TB patient medicine ಜೊತೆಗೆ ಅವ್ರದ್ದು ದೈನಂದಿನ ಚಟುವಟಿಕೆಗಳಲ್ಲಿ ಚೆನ್ನಾಗಿ ಭಾಗವಹಿಸ್ಬೇಕಿಲ್ಲ, TB ಬೇಗ ಕ್ಯೂರ್ ಆಗಬೇಕು ಅಂತ ಹೇಳಿದ್ರೆ ಆಹಾರ ಕ್ರಮ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಆಹಾರ ಕ್ರಮ ಮೇಯ್ನಾಗಿ ನಾವು ಒಂದು 4 ಹೆಡ್ಡಿಂಗ್ಸ್ ಬರುತ್ತೆ. ಒಂದು ಮಿಲೆಟ್ಸ್, ಸೀರಿಯಲ್ಸ್, ಪಲ್ಸಸ್ ಅಂತ. ಇವಾಗ ಮಿಲೆಟ್ಸ್ ಅಂದರೆ ರಾಗಿ, ನವಣೆ, ಆಮೇಲೆ ಪಲ್ಸಸ್ಸು, ಕಾಳುಗಳು ಆ ಥರ, ಆಮೇಲೆ ಅಕ್ಕಿ, ಗೋಧಿ, ಇದೆಲ್ಲ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ ಫುಡ್ಡಲ್ಲಿ.
ಹ್ಮ್ ಹ್ಮ್
ಇನ್ನೊಂದು ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್. ಸೊ ನಾವು ಎಷ್ಟು ತರಕಾರಿ ಹಣ್ಣುಗಳು ತಿಂತೀವಿ, ತಿನ್ನಬಾರ್ದು ತಿನ್ನಬೇಕು ಅಂತ ಏನಿಲ್ಲ, ಅವ್ರದ್ದು ಇಲ್ಲ.
ಏನಿಲ್ಲ. ಹ್ಮ್
ಇವಾಗ ಶುಗರ್ ಇತ್ತು ಅಂದರೆ ಡೆಫಿನೆಟ್ಲಿ ಅವರು ಮಧುಮೇಹ ಇತ್ತು ಅಂದರೆ ಅವ್ರು ಕಂಟ್ರೋಲ್ ಮಾಡಬೇಕಾಗುತ್ತೆ. ಬಟ್ ನಾರ್ಮಲ್ ಪೇಷಂಟ್ ಇದ್ದಾರೆ, TB ಬಂದಿದೆ ಅಂತ ಹೇಳಿದ್ರೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಯಾವ್ದು ಬೇಕಾದ್ರೂ ತೊಗೋಬೋದು, ಏನೂ ತೊಂದರೆ ಇಲ್ಲ.
ಹ್ಮ್
ಇನ್ನೊಂದು ಅನಿಮಲ್ಸ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್, ಮಾಂಸ ತುಂಬ ಇಂಪಾರ್ಟೆಂಟ್, ಪ್ರೋಟೀನ್ ಅಂಶ ತುಂಬ ಇರುತ್ತೆ, ಅವ್ರದ್ದು ವೀಕ್ನೆಸ್ ಎಲ್ಲ ಕಮ್ಮಿ ಮಾಡುತ್ತೆ.
ಹ್ಮ್
ಆಮೇಲೆ ಹಾಲು, ತುಪ್ಪ, ಆಯಿಲ್ಸ್ ಆ್ಯಂಡ್ ಫ್ಯಾಟ್ಸ್ ಅದೆಲ್ಲ ಇನ್ಕ್ಲೂಡ್ ಮಾಡ್ಕೋಬೋದು.
ಹ್ಮ್ ಕೆಮ್ಮು ಬಂದರೆ ಹಾಲು ತುಪ್ಪ ಎಲ್ಲ ನಿಲ್ಸೇ ಬಿಡ್ತಾರೆ.
ನಿಲ್ಲಿಸೇ ಬಿಡ್ತಾರೆ, ಬಟ್ ಖಂಡಿತ ಬೇಕಿಲ್ಲ.
<laughs> ಹ್ಮ್
ಒಳ್ಳೆ ಮೊಸರು, ಹಾಲು ಎಲ್ಲ ತೊಗೋಬೋದು.
ಹ್ಮ್ ಅಲರ್ಜಿ ಇರುತ್ತೆ.
ಕೆಲವೊಬ್ರಿಗೆ ಇನರೆಂಟಾಗಿ ಇರುತ್ತೆ ಅಲರ್ಜಿ ಇದ್ದು ಅಂಥವರೆಲ್ಲ ಅವಾಯ್ಡ್ ಮಾಡೋಕೆ.
ಹ್ಮ್ ಹ್ಮ್
ಬಟ್ ರೆಗ್ಯುಲರಾಗಿ ತೊಗೋತಾ ಇದ್ದವರು ಅವ್ರು ಅದರಿಂದ ತೊಂದರೆ ಏನೂ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಖಂಡಿತ ನಿಲ್ಸೋದು ಬೇಕಾಗಿಲ್ಲ.
ಹ್ಮ್
ಇದ್ರ ಜೊತೆಗೆ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ. ಅದೇನಂತ ಹೇಳಿದ್ರೆ ಕಾರ್ಬೋಹೈಡ್ರೇಟ್ಸ್ ಆರಿದೆ, carbohydrates, proteins, fats, minerals, vitamins ಮತ್ತು ವಾಟರ್ ಅಂತ.
ಹ್ಮ್
ಸೊ ಕಾರ್ಬೋಹೈಡ್ರೇಟ್ಸ್ ಅಂದರೆ ನಮ್ಮ ನಾರ್ಮಲ್ ಡೈಲಿ ಏನು ಫುಡ್ ತಿಂತೀವಿ, ಅನ್ನ, ತರಕಾರಿ, ಅದರಲ್ಲೆಲ್ಲ ಕಾರ್ಬೋಹೈಡ್ರೇಟ್, ಅದರಲ್ಲಿ ಕಾರ್ಬೋಹೈಡ್ರೇಟ್ ಸಿಗುತ್ತೆ ನಿಮಗೆ.
ಹ್ಮ್ ಹ್ಮ್ ಅನ್ನ, ರಾಗಿ ಏನೇನು ತಿಂತೀವೋ ಅದು. ಹ್ಮ್ ಹ್ಮ್ ಹ್ಮ್
ಪ್ರೋಟೀನ್ಸ್ ಅಂದರೆ ಮೇಯ್ನಾಗಿ ಬಾಡಿಗೆ 0.5 milligram per kg per body weight ಅಂತ ಹೇಳ್ತೀವಿ. ನಮ್ಗೆ ಇವಾಗ 60 kg ಇತ್ತು ಅಂತಂದರೆ 30 ಮಿಲಿಗ್ರಾಮ್ಸ್, ಸಾರಿ 30 ಮಿಲಿಗ್ರಾಮ್ಸ್ ಅಷ್ಟು ಬೇಕು ಅಂತ ಹೇಳ್ತೀವಿ.
30 ಮಿಲಿಗ್ರಾಮ್. ಹ್ಮ್ ಹ್ಮ್
ಸೊ ಪ್ರೋಟೀನ್ ರಿಚ್ ಫುಡ್ಸ್, ಇವಾಗ ನಾನ್ ವೆಜ್ ಅವ್ರಿಗೆ ಮಟನ್, ಚಿಕನ್, ಫಿಶ್ ಅಂತೆಲ್ಲ ತುಂಬ ಆಪ್ಷನ್ಸ್ ಇರುತ್ತೆ. ಬಟ್ ವೆಜಿಟೇರಿಯನ್ಸ್ ಏನು ಮಾಡ್ತಾರೆ, ಅವ್ರ ಡಯಟಲ್ಲಿ ಸ್ವಲ್ಪ ಪ್ರೋಟೀನ್ ಅಂಶ ಕಮ್ಮಿ, ಹಂಗಂತ ವೆಜಿಟೇರಿಯನ್ಸ್ ನಾನ್ ವೆಜ್ಜಿಗೆ ಕನ್ವರ್ಟ್ ಆಗಬೇಕು ಆ ಥರ ಏನಿಲ್ಲ.
ಹ್ಮ್ ಹ್ಮ್
ವೆಜಿಟೇರಿಯನ್ಸ್ ಫುಡ್ಡಲ್ಲೂ ಕೂಡ ಇವಾಗ ಮೊಳಕೆ ಕಾಳುಗಳು, ಹೆಸರು ಕಾಳು, ಕಡಲೆಬೇಳೆ, ಕಡಲೆಕಾಳು, ಸೋಯಾಬೀನ್ಸ್ ಇದರೆಲ್ಲ ಸ್ವಲ್ಪ ಇವಾಗ ಊಟದ ಜೊತೆಗೇನೆ ಒಂದು ಎಕ್ಸ್ಟ್ರಾ ಒಂದು ಕಪ್ ತೊಗೊಂಡು ತಿನ್ನೋದು, ಆ ಥರ ಪದಾರ್ಥಗಳು ಬೇಕಾದಷ್ಟಿದೆ.
ಹ್ಮ್ ಸಸ್ಯಜನ್ಯ ಪದಾರ್ಥಗಳು ಕೂಡ ಬೇಕಾದಷ್ಟಿದೆ.
ಅದ್ರಲ್ಲಿ ಡೈಲಿ ನಾರ್ಮಲಾಗಿ ತಿನ್ನೋಕ್ಕಿಂತ ಎಕ್ಸ್ಟ್ರಾ ಒಂದು ಕಪ್ ಎಕ್ಸ್ಟ್ರಾ, ಅರ್ಧ ಕಪ್ ಎಕ್ಸ್ಟ್ರಾ ಮೀಲ್ಸ್ ಜೊತೆ ಇನ್ಕ್ಲೂಡ್ ಮಾಡ್ಕೊಂತು ಅಂತೇಳಿ ಒಳ್ಳೆ ಪ್ರೋಟೀನ್ ಸಿಗುತ್ತೆ.
ಹ್ಮ್ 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 ಹ್ಮ್
ಇದ್ರ ಜೊತೆಗೆ ಫ್ಯಾಟ್ಸ್ ನಮ್ಮ ನಾರ್ಮಲ್ ಆಯಿಲ್ಸು, ಬೆಣ್ಣೆ, ತುಪ್ಪ ಏನು ತಿಂತೀವಿ ಅದ್ರಲ್ಲಿ ಸಿಕ್ಕೇ ಸಿಗುತ್ತೆ.
ಹ್ಮ್
ಅದ್ರ ಜೊತೆ ಮಿನರಲ್ಸ್, ವಿಟಮಿನ್ಸ್ ಎಲ್ಲ ನಮ್ಮ ನಾರ್ಮಲ್ ಫುಡ್ಡಲ್ಲಿ ಇದ್ದೇ ಇರುತ್ತೆ.
ಹ್ಮ್
Water intake is also very important. So ಈ ಥರ ಹೋಲ್ಸಮ್ ಬ್ಯಾಲೆನ್ಸ್ ಡಯಟ್ ಅಂತ ಏನಂತೀವಿ, ಅದ್ರ ಜೊತೆಗೆ ಸ್ವಲ್ಪ ಪ್ರೋಟೀನ್ ಎಕ್ಸ್ಟ್ರಾ.
ಹ್ಮ್ ಸರ್, ನೀರು ಅಂದ ತಕ್ಷಣನೇ ಭಾಳಷ್ಟು ಸಂದೇಹಗಳಿದೆ. ಬಿಸಿನೀರೇ ಕುಡಿಬೇಕು, ಕುದಿ ಕುದಿಯೋ ನೀರು ಕುಡಿಬೇಕು, ಬಿಸಿ ಆರು ಕಾಯಿಸಿ ಆರಿದ್ದು ಕುಡಿಬೇಕು, ಒಂದು 100 ಹೇಳ್ತಾರೆ ಸರ್. ಯಾಕಂದರೆ ಈಗ ನಿಮಗೂ ಗೊತ್ತಿರೋ ಹಾಗೆ ಯೂಟ್ಯೂಬ್ ಬಹಳ ಪ್ರಭಾವ ಬೀರ್ತಾ ಇದೆ ಜನರ ಆರೋಗ್ಯದ ಮೇಲೆ. ಮತ್ತೆ ನೀವು ಆಹಾರ ಪದ್ಧತಿ ಬಗ್ಗೆ ಹೇಳ್ತಾ ಇದ್ರಲ್ವಾ, ಎಲ್ಲಾ ಕಾಯಿಲೆಗಳಿಗೂ ಇದನ್ನ ತಿಂದ್ರೆ ಇದು ಕಾಯಿಲೆ ವಾಸಿ ಆಗ್ಬಿಡುತ್ತೆ ಅಂತ ಹೇಳುವಂತಹ ಯೂಟ್ಯೂಬರ್ಸ್ ಇದ್ದಾರೆ. ಅದಕ್ಕೆ ಏನ್ ಹೇಳ್ತೀರಾ ತಜ್ಞರು?
ನೀರು ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಅದು ಪರ್ಸನಲ್ ಪ್ರಿಫರೆನ್ಸಸ್. ಅವ್ರಿಗೆ ಬಿಸಿ ನೀರೇ ಕುಡಿಬೇಕು ಅಂತಿದ್ರೆ ಬಿಸಿ ನೀರು ಕುಡಿ, ತಣ್ಣೀರು ಕುಡಿತಾ ಇದ್ರು ಅಂತ ತಣ್ಣೀರು ಕುಡಿಬೋದು. ಏನಂದರೆ ಕ್ಲೀನ್ ವಾಟರ್, ಕಾಯಿಸಿ ಆರಿಸಿದ ನೀರು ಏನಂತೀವಿ, because ವಾಟರಲ್ಲಿ ನಮ್ಗೆ ಇವಾಗ ಕಂಟಾಮಿನೇಷನ್ ತುಂಬ ಇರುತ್ತೆ. ಸೊ ಬೇಸಿಕಲಿ ಇವಾಗ ಪ್ಯೂರಿಫೈಡ್ ವಾಟರ್ ಕುಡಿಬೇಕು ಅಂತ ಹೇಳ್ತೀವಿ. ಬಿಸಿ ನೀರು ಪರ್ಸನಲ್ ಪ್ರಿಫರೆನ್ಸಸ್, ಬಿಸಿ ನೀರೇ ಕುಡಿಬೇಕು. ಬಿಸಿ ನೀರು ಕುಡಿದ ತಕ್ಷಣ ಬೇಗ ಕಾಯಿಲೆ ವಾಸಿ ಆಗುತ್ತೆ ಅನ್ನೋದು ಖಂಡಿತ ಇಲ್ಲ. ಕಾಯಿಲೆಗೆ ಶ್ವಾಸಕೋಶ ಟಿಬಿನೋ ಇಲ್ಲ ಬೇರೆ ಯಾವ ಟಿಬಿ ಇದ್ರೂ ಬಿಸಿ ನೀರು ಕುಡಿತಾ ಇದ್ದಾರೋ ಇಲ್ವೋ ಅಂತ ಅಲ್ಲ, ಒಳ್ಳೆ ಶುದ್ಧವಾದ ನೀರು ಹೋಗ್ತಾ ಇದೆಯಾ ದೇಹಕ್ಕೆ ಅಷ್ಟೇ. ಕೆಲವೊಬ್ಬರಿಗೆ ಇನ್ನರೆಂಟಾಗಿ ತಣ್ಣೀರು ಕುಡಿದ್ರೆ ಶೀತ ಆಗೋದಿಲ್ಲ, ಫ್ರಿಜ್ ವಾಟರ್ ಕುಡಿದ್ರೆ ಆಗೋದಿರುತ್ತೆ, ಅಂಥವ್ರಿಗೆ ಡೆಫಿನೆಟ್ಲಿ ಅವಾಯ್ಡ್ ಮಾಡಬೇಕಾಗುತ್ತೆ. ಒಬ್ಬೊಬ್ರಿಗೂ ಒಂದೊಂದು ಥರ ಇರೋದ್ರಿಂದ ಕಾಮನ್ ಆಗಿ, ಬಟ್ ಟಿಬಿಗೆ ಬಿಸಿನೀರೇ ಕುಡಿಬೇಕು ತಣ್ಣೀರೇ ಕುಡಿಬೇಕು ಅನ್ನೋದು ಖಂಡಿತ ಇಲ್ಲ. ಇನ್ನು ಊಟದ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಬ್ಯಾಲೆನ್ಸ್ಡ್ ಫುಡ್, ಹೈಲಿ ಪ್ರೋಟೀನ್ ಇದು ಬಿಟ್ಟರೆ ಇನ್ನು ಇದು ಫ್ರೂಟ್ಸ್ ಅವಾಯ್ಡ್ ಮಾಡಿದ್ರೆ ಕಂಪ್ಲೀಟ್ ಕ್ಯೂರ್ ಆಗುತ್ತೆ ಅಂತಿಲ್ಲ. ಆ ಥರ ಇತ್ತು ಅಂತ ಹೇಳಿದರೆ ಹಿಂದಿನ ಕಾಲದಲ್ಲೆಲ್ಲ ಯಾರು ಮನೆಯಿಂದ ಹೊರಗಡೆ ಇಡ್ತಾ ಇರಲಿಲ್ಲ, ಏನಿಲ್ಲ. ಮೇಯ್ನಾಗಿ ಡ್ರಗ್ಸ್ ನಾವೇನು ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡ್ತೀವಿ, ಜೊತೆಗೆ ಇದೆಲ್ಲ ಕಾಂಪ್ಲಿಮೆಂಟ್ರಿ ಇರುತ್ತೆ. ಜೊತೆಗೆ ಒಳ್ಳೆ ಆಹಾರ ಕ್ರಮಗಳು, ಸ್ವಲ್ಪ ಆಕ್ಟಿವ್ ಆಗಿರೋದು, ಸ್ವಲ್ಪ ಒಳ್ಳೆ ಗಾಳಿಯಾಡೋ ಪ್ರದೇಶದಲ್ಲಿರೋದು, ಸ್ವಲ್ಪ ಫಿಸಿಕಲ್ ಆಕ್ಟಿವಿಟೀಸ್. ಯಾಕಂದರೆ ನಾವು ಪ್ರೋಟೀನ್ ತಗೋತೀವಿ ಅಂದರೆ ಅದು ಮಸಲ್ ಬಿಲ್ಡ್ ಆಗಕ್ಕೆ ಬೇಕು, ಇಲ್ಲ ಅಂತ ಹೇಳಿದ್ರೆ ಮಸಲ್ಸ್ ಎಲ್ಲ ವೀಕ್ ಆಗುತ್ತೆ, ಪೇಷಂಟ್ ವೀಕ್ ಆಗಿ ಹೋಗ್ತಾರೆ. ಟಿಬಿಲಿ ಅದೇ ಮೈನ್ ಆಗಿ ಎಲ್ಲ ತುಂಬ ಸಣ್ಣ ಆಗಿರ್ತಾರೆ, ಆ ಥರ ನೋಡಿರ್ತಾರೆ. ಸೊ ವಾಪಸ್ ಮಸಲ್ ಬಿಲ್ಡ್ ಆಗಬೇಕು, ವೆಯ್ಟ್ ಗೈನ್ ಆಗಬೇಕು ಅಂತ ಹೇಳಿದ್ರೆ ಮೇಯ್ನಾಗಿ ಪ್ರೋಟೀನ್ ಇನ್ಕ್ಲೂಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಬ್ಯಾಲೆನ್ಸ್ ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್ ಅಂತ ಏನು ಹೇಳ್ತೀವಿ. ನಾರ್ಮಲ್ ಆಗಿ ತಗೊಳಕ್ಕಿಂತ ಟಿಬಿ ಪೇಷಂಟ್ಸ್ ಆ ಟೈಮಲ್ಲಿ ಟಿಬಿ ರೋಗ ಇದ್ದಾಗ ಸ್ವಲ್ಪ ಹೆಚ್ಚಿಗೆ, ಇವಾಗ ದಿನಕ್ಕೆ 3 ಬಾರಿ ಊಟ ಮಾಡ್ತಾ ಇದ್ದವರು 3 ಬಾರಿ ಊಟದ ಜೊತೆಗೆ ಮಧ್ಯದಲ್ಲಿ ಒಂದು 2-3 ಸ್ನ್ಯಾಕ್ಸ್ ಥರ ಇನ್ಕ್ಲೂಡ್ ಮಾಡಿ, ಇವಾಗ ಬೆಳಗ್ಗೆ 8 ಗಂಟೆಗೆ ತಿಂಡಿ ತಿಂದಿರ್ತಾರೆ ಅಂತ ಹೇಳಿದ್ರೆ ಅರೌಂಡ್ 11 ಗಂಟೆಗೆ ಇನ್ನೊಂದು ಸ್ವಲ್ಪ ಮೀಲ್ಸ್ ಇನ್ಕ್ಲೂಡ್ ಮಾಡ್ಕೊಳ್ಳೋದು, ಸಂಜೆ 4-5 ಗಂಟೆಗೆ ಇನ್ನೊಂದು ಸ್ವಲ್ಪ ತಗೊಳ್ಳೋದು, ಆ ಥರ ಮಾಡಬೇಕಾಗುತ್ತೆ. ಏನು ಮಾಡಬಾರ್ದು ಅಂತ ಹೇಳಿದ್ರೆ ಧೂಮಪಾನ, ಮದ್ಯಪಾನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗುತ್ತೆ, ಕಂಪ್ಲೀಟಾಗಿ ಕಡಾಖಂಡಿತವಾಗಿ ನಿಲ್ಲಿಸಬೇಕಾಗುತ್ತೆ. ಯಾಕಂದರೆ ನಾವು ಕೊಡ್ತಾ ಇರೋ ಔಷಧಿಗಳು ಕೂಡ ಲಿವರ್ ಮೇಲೆ ಆಕ್ಟ್ ಮಾಡ್ತಾ ಇರುತ್ತೆ. ಸೊ ಅದ್ರ ಜೊತೆಗೆ ಕುಡ್ತನೂ ಮಾಡುತ್ತೆ ಅಂತ ಹೇಳಿದ್ರೆ ಲಿವರ್ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿ ಜೀವಕ್ಕೆ ಅಪಾಯ ಇರುತ್ತೆ. ಸೊ ಖಂಡಿತವಾಗಿ ಕಡಾಖಂಡಿತವಾಗಿ ಮದ್ಯಪಾನ ನಿಲ್ಲಿಸಲೇಬೇಕಾಗುತ್ತೆ. ಇನ್ನು ಕಾಫಿ, ಟೀ ಕೆಲವರು ತುಂಬ ಕೇಳ್ತಾರೆ, ನಂಗೆ ಚಟ ಇದೆ, ಕಾಫಿ ಕುಡಿತೀನಿ, ಟೀ ಕುಡಿತೀನಿ. ಏನಂತ ಹೇಳಿದ್ರೆ ಟಿಬಿ ಮಾತ್ರೆಗಳು ಸ್ವಲ್ಪ ಪವರ್ಫುಲ್ ಮಾತ್ರೆಗಳು ನಾವೇನು ಕೊಡ್ತೀವಿ, ಸೊ ಗ್ಯಾಸ್ಟ್ರೈಟಿಸ್ ಕಾಸ್ ಮಾಡೇ ಮಾಡುತ್ತೆ. ಅದ್ರ ಜೊತೆಗೆ ನೀವು ಕಾಫಿ ಟೀನ ತುಂಬ ರಿಕರೆಂಟಾಗಿ ದಿನಕ್ಕೆ 5 ಸಲ 6 ಸಲ ಕುಡಿತಾ ಇದ್ರು ಅಂತ ಹೇಳಿದ್ರೆ ಗ್ಯಾಸ್ಟ್ರೈಟಿಸ್ ಇನ್ನೂ ಜಾಸ್ತಿ ಆಗುತ್ತೆ, ನಿಮ್ಗೆ ವಾಮಿಟಿಂಗ್ ಆ ಥರ ಆಗಿ ಮಾತ್ರೆಗಳು ವಾಪಸ್ ಬರುತ್ತೆ, ಕೆಲಸ ಮಾಡಲ್ಲ. ಸೊ ಆ ಥರ ಏನಾದ್ರು ನಿಮಗೆ ತುಂಬ ಗ್ಯಾಸ್ಟ್ರೈಟಿಸ್ ಇತ್ತು ಅಂತ ಹೇಳಿದ್ರೆ ಅಂಥವ್ರು ಸ್ವಲ್ಪ ಕಾಫಿ ಟೀ ಸೇವನೆ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕಾಗುತ್ತೆ. ಅದು ಬಿಟ್ಟರೆ ಇದನ್ನ ನಿಲ್ಲಿಸಿ, ಅದು ತಿಂದರೆ ಚೆನ್ನಾಗಾಗುತ್ತೆ, ಇದು ತಿಂದರೆ ಚೆನ್ನಾಗಾಗುತ್ತೆ, ಅವೆಲ್ಲ ಎಲ್ಲ ಊಹಾಪೋಹಗಳು.
ಒಂದೇ ಒಂದು ಪರಿಪೂರ್ಣ ಆಹಾರ ಅಂತಿಲ್ಲ.
ಹೌದು,
ನೀವು ಹೇಳ್ದ ಹಾಗೆ ಕಾರ್ಬೋಹೈಡ್ರೇಟು, ಪ್ರೋಟೀನು, ವಿಟಮಿನ್, ಮಿನರಲ್ಸ್ ಏನು ಹೇಳಿದ್ರಿ ಅದೆಲ್ಲವನ್ನು ತಗೊಂಡು ಜೊತೆಗೆ ಚಿಕಿತ್ಸೆ ಡಾಕ್ಟರ್ ಏನು ಹೇಳ್ತಾರ ಅದನ್ನು ಮಾಡಿದ್ರೆ ಇದನ್ನ ಸಂಪೂರ್ಣವಾಗಿ ವಾಸಿ ಮಾಡ್ಕೋಬಹುದು.
ಖಂಡಿತ.
ಸರ್, ರೋಗಿಯ ಸಿವಿಯಾರಿಟಿ ನೋಡಿಕೊಂಡು ನೀವು ಎಷ್ಟು ದಿನಗಳ ಕಾಲ ಚಿಕಿತ್ಸೆಯನ್ನು ತಗೋಬೇಕು ಅನ್ನೋದನ್ನ ತಜ್ಞ ವೈದ್ಯರು ನಿರ್ಧಾರ ಮಾಡ್ತೀರಾ. ಅದ್ರ ಜೊತೆಗೆ ಈಗ ಏನು ಕೆಲಸ ಮಾಡ್ತಿರ್ತಾರೋ ಅವರು ಈ ಚಿಕಿತ್ಸೆಯನ್ನ ತೆಗೆದುಕೊಳ್ಳೋದ್ರ ಜೊತೆ ಜೊತೆಗೆ ಕೆಲಸ ಮಾಡಬೇಕಾ ಅಥವಾ ಸಂಪೂರ್ಣವಾಗಿ ವಿಶ್ರಾಂತಿ ತಗೋಬೇಕಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಶ್ವಾಸಕೋಶ TB ಅಂತ ಬಂತು ಅಂತ ಹೇಳಿದ್ರೆ ಅವ್ರಿಗೆ ತುಂಬ ಈ ಕೆಮ್ಮು ಎಲ್ಲ ಇರೋದ್ರಿಂದ ಆ್ಯಂಡ್ ಬೇರೆಯವ್ರಿಗೆ ಪ್ರಸರಣೆ ಮಾಡೋ ಚಾನ್ಸಸ್ ಇರೋದ್ರಿಂದ ವೈದ್ಯರಾಗಿ ನಾವು ಸಾಮಾನ್ಯವಾಗಿ ಒಂದು ತಿಂಗಳು ತುಂಬ ಕ್ರೌಡೆಡ್ ಪ್ಲೇಸ್, ಜನದಟ್ಟಣೆ ಪ್ರದೇಶಗಳಿಗೆ ಹೋಗ್ಬೇಡಿ. ಇವಾಗ ಸ್ಕೂಲ್ ಮಕ್ಕಳಾಗಿದ್ದರೆ ಸ್ಕೂಲ್ಗೆ ಹೋಗ್ಬೇಡಿ, because ಅಲ್ಲಿ ಸ್ಪ್ರೆಡ್ ಮಾಡೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮಿನಿಮಮ್ 1 ಮಂತ್ ಐಸೋಲೇಷನ್ ಅಂತ ಹೇಳ್ತೀವಿ. ಬಟ್ ಅದು ಬಿಟ್ಟರೆ ಬೇರೆ ಕಡೆ TB ಇದೆ ಅಂದರೆ, ಇವಾಗ ಹೊಟ್ಟೆಲೆಲ್ಲೋ TB ಇದೆ, ಶ್ವಾಸಕೋಶದ ಹೊರಗಡೆ ಪೊರೆಲ್ TB ಇದೆ, ಲಿಂಫ್ ನೋಡಲ್ TB ಇದೆ ಅಂತ ಹೇಳಿದ್ರೆ ಇಲ್ಲಿ TB ಬ್ಯಾಸಿಲೆ ಅಷ್ಟೊಂದು ಇರಲ್ಲ ಆ್ಯಂಡ್ ಅದು ಗಾಳಿಗೆ ಬರಲ್ಲ, ಅಲ್ಲೇ ಇರುತ್ತೆ. ಸೊ ಸ್ಪ್ರೆಡ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಪೇಷಂಟ್ ಏನಾದರೂ ಅವ್ರ ದೈನಂದಿನ ಕರ್ತವ್ಯಗಳು ಏನೇನಿತ್ತು ಅದೆಲ್ಲ ಸಲೀಸಾಗಿ ಮಾಡ್ತಾ ಇತ್ತು ಅಂತ ಹೇಳಿದ್ರೆ ಯಾವುದೇ ರಜೆ ಏನೂ ಅಗತ್ಯ ಇರಲ್ಲ, ಅವರು ಕೆಲಸ ಮುಂದುವರಿಸ್ಕೊಂಡು ಹೋಗ್ಬೋದು. ಏನಂದರೆ ಅವ್ರಿಗೆ ತುಂಬ ಸುಸ್ತಿತ್ತು, ಆ ಥರ ಏನಾದ್ರು ತುಂಬ ಕಷ್ಟ ಆಗ್ತಾ ಇದೆ ನಾರ್ಮಲ್ ಆ್ಯಕ್ಟಿವಿಟೀಸ್ಗೆ ಅಂದರೆ ಟೈಮಲ್ಲಿ ಮಾತ್ರ ನಾವು ರೆಸ್ಟ್ ಹೇಳ್ತೀವಿ, ಇಂಪ್ರೂವ್ ಆಗೋ ತನಕ. ಆ್ಯಸ್ ಸಚ್ ಇವಾಗ ವಾಕಿಂಗ್ ಪೇಷಂಟ್ಸ್ ಏನಂತೀವಿ, ನಾರ್ಮಲ್ ಆಗಿರ್ತಾರಲ್ಲ, ಅಂಥವಲ್ಲಿ TB detect ಆಯಿತು ಅಂತ ಹೇಳಿದ್ರು ಅವ್ರು ನಾರ್ಮಲ್ ಕೆಲಸ ಖಂಡಿತ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಹ್ಮ್
ಬಟ್ ಆ ಟೈಮಲ್ಲಿ TB ಇತ್ತು ಅಂದರೆ ಸುಸ್ತಿದ್ದೇ ಇರುತ್ತೆ. ಸೊ ಆ ಸುಸ್ತನ್ನ ತುಂಬ ಜಾಸ್ತಿ ಮಾಡ್ಕೊಳ್ದೇ ಇರ್ತಾರೆ, ಆರಾಮಾಗಿ ಕೆಲಸ ಮಾಡ್ಕೊಂಡು ಇರ್ಬೋದು, ಯಾವುದೇ ಬೇರೆ ಥರ ಏನು ಕಡಿವಾಣಗಳೇನಿಲ್ಲ.
ಹ್ಮ್ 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 ಸರ್, ನೀವೀಗ ನಾವು TB ಅಂದ ತಕ್ಷಣನೇ ಶ್ವಾಸಕೋಶಕ್ಕೆ ಮಾತ್ರ ಇರುತ್ತೆ ಅಂತ ಅನ್ಕೊಂತಿದ್ವಿ. ಈ ಹೊಟ್ಟೆ ಮತ್ತೆ ಗಂಟ್ಲು ಅದೆಲ್ಲ ಹೇಳಿದ್ರಲ್ಲ, ಅದೆಲ್ಲ ಹೇಗೆ ಅದು ಅಂದ್ರೆ ಒಂದು ರೋಗಾಣು ನಮ್ಮ ದೇಹ ಪ್ರವೇಶ ಮಾಡಿದ ತಕ್ಷಣ ಅದೆಲ್ಲ ಪರಿಣಾಮ ಆಗತ್ತಾ ಹೇಗೆ?
ಇಲ್ಲ, ಹಾಗಂತಲ್ಲ.
ಹ್ಮ್
ಇವಾಗ ಹನಿ ಹನಿಯಾಗಿ ನಾವು ಶ್ವಾಸಕೋಶಕ್ಕೆ ತೊಗೊಂಡ್ವಿ ಅಂತ ಹೇಳಿದ್ರೆ ಯೂಶಲಿ ಶ್ವಾಸಕೋಶ TB 2 ವಾರ ಆ ಟೈಮಲ್ಲಿ ಸ್ವಲ್ಪ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನಂದರೆ ನಾವು ಹುಟ್ಟಿದಾಗಲೇ ನೀವು ನೋಡಿರ್ತೀರ, ನಿಮ್ಮ ಎಡತೋಳಲ್ಲಿ ಒಂದು ಮಾರ್ಕ್ ಇರುತ್ತೆ, ಅದು BCG ಲಸಿಕೆ, ಅದು ಬ್ಯಾಸಿಲಸ್ ಕಾಲ್ಮೆಟೆಗ್ ಯೂರಿನ್ ಅಂತ.
ಹ್ಮ್ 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 ಹೌದು ಹೌದು,
TBಗೋಸ್ಕರ TB prevent ಮಾಡೋಕ್ಕಲ್ಲ.
ಹ್ಮ್
ಚಿಕ್ಕ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಕಮ್ಮಿ ಇರುತ್ತೆ. ಆ ಟೈಮಲ್ಲಿ ಅವ್ರಿಗೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಇದ್ದಾಗ ಕ್ಷಯರೋಗ ಬಂತು ಅಂತ ಹೇಳಿದ್ರೆ ತುಂಬ ಸಿವಿಯರ್ ಆಗುತ್ತೆ, ಪ್ರಾಣಾಪಾಯ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಸೊ ಲಸಿಕೆ ಏನು ಮಾಡುತ್ತೆ ಅಂತ ಹೇಳಿದ್ರೆ ತೀವ್ರವಾದ TB ಅಂತ ಏನು ಹೇಳ್ತೀವಿ ಅದನ್ನು ಬರೋದನ್ನ ಪ್ರಿವೆಂಟ್ ಮಾಡುತ್ತೆ. TB ಬಂದೇ ಬರುತ್ತೆ, ಬರೋ ಚಾನ್ಸಸ್ ಇದ್ದೇ ಇರುತ್ತೆ, ಕಂಪ್ಲೀಟಾಗಿ TB ಬರ್ದಲೇ ಇರಲ್ಲ. ಸೊ ಆ ಥರ ಅದಿರೋದ್ರಿಂದ ಏನಾಗುತ್ತೆ, ಆ ಲಸಿಕೆ ತೊಗೊಂಡದ್ದು ಮಾರ್ಕ್ ನೋಡಿರ್ತಲ್ಲ. ಇವಾಗ ಗೌರ್ಮೆಂಟ್ ಏನು ಮಾಡಿದೆ, ವಯಸ್ಸಾದವ್ರು ಕೂಡ ಈ ಲಸಿಕೆನ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿ ಪ್ರೋಗ್ರಾಮ್ ಮಾಡಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ ದೇಶದಲ್ಲಿ.
ಹ್ಮ್ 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 ಯಾವ ಏಜ್ನವ್ರು ಕೊಡ್ತೀರಾ?
ನಮ್ಮ ಕರ್ನಾಟಕ ಅದು ಎಬೋವ್ 65 ಅಂತ ಗೌರ್ಮೆಂಟ್ ಅವ್ರು ಮಾತಾಡ್ತಾ ಇದ್ದಾರೆ. ಅದಿನ್ನೂ ಎಲ್ಲ ಜಿಲ್ಲೆಗಳಲ್ಲಿ ಇನ್ನೂ ಬಂದಿಲ್ಲ, ಅದು ಇನ್ನೂ ಬಂದಿಲ್ಲ.
ಹ್ಮ್ ಬಂದಿಲ್ಲ. ಹ್ಮ್ ಹ್ಮ್
ಇವಾಗ ಪ್ರಾಬ್ಲಿ ಇನ್ನು ವಿತಿನ್ ಒಂದು ವರ್ಷದಲ್ಲಿ ಬರೋ ಚಾನ್ಸಸ್ ಇರುತ್ತೆ. ಆಲ್ರೆಡಿ ಕೆಲವೊಂದು ಜಿಲ್ಲೆಗಳಲ್ಲಿ ಸ್ಟಾರ್ಟ್ ಆಗಿದೆ, ಟ್ರಯಲ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಆ ಥರ ಬಂತು ಅಂತ ಹೇಳಿದ್ರೆ, ಸೊ ಏಜ್ ಗ್ರೂಪಲ್ಲಿ ಯಾರಿಗೆ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ, ಎಲ್ಲ ರಿಸ್ಕ್ ಇರುತ್ತೆ ಅಂಥವ್ರಿಗೆ ವ್ಯಾಕ್ಸಿನೇಷನ್ ಕೊಟ್ಟು ಕಮ್ಮಿ ಮಾಡೋಣ, ಸಿವಿಯಾರಿಟಿ ಕಮ್ಮಿ ಮಾಡೋಣ ಅಂತ ಗೌರ್ಮೆಂಟ್ ಅವ್ರು ತುಂಬ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಸರ್, ಈ ಕಾಯಿಲೆನ ಸಂಪೂರ್ಣವಾಗಿ ಬರದೇ ಇರೋ ಹಾಗೆ ತಡಿಬೇಕು ಅಂತಾದರೆ ಸಮಾಜದ ಪಾತ್ರ ಮತ್ತು ವೈದ್ಯರ ಪಾತ್ರ ಏನು?
ಈ ಇಷ್ಟು ವರ್ಷದಲ್ಲಿ ಆಗಿರೋ ಬೆಳವಣಿಗೆಗಳು ತುಂಬ ಚೆನ್ನಾಗಾಗಿದೆ. ಮುಂಚೆ ಎಲ್ಲ TB ಅಂತ ಹೇಳಿದ್ರೆ ಹೊರಗಡೆನೇ ಇಟ್ಬಿಡ್ತಾ ಇದ್ರು. ಇವಾಗ ನಾವು ಕುತ್ಕೊಂಡು ಮಾತಾಡ್ತಾ ಇದ್ದೀವಿ, ಕ್ಷಯ ರೋಗ ಇದೆ, TB ಇದೆ, ಇದರಿಂದ ಆಗುತ್ತೆ ಅಂತ.
ಹ್ಮ್ ಹ್ಮ್
ಸೊ ಜನರಲ್ಲಿ ಸ್ವಲ್ಪ ತಿಳುವಳಿಕೆ ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್
TB ಅಂದರೆ ಕಂಪ್ಲೀಟ್ಲಿ ಕ್ಯೂರ್ ಆಗಲ್ಲ ಅಂತೆಲ್ಲ ಏನಿಲ್ಲ.
ಹ್ಮ್
ಒಂದು ಸಾಮಾಜಿಕ ಕಳಕಳಿ ಏನಂದರೆ, ಇವಾಗ ಸಮಾಜದಲ್ಲಿ TB ಪೇಷಂಟ್ಸ್ನ ತುಂಬ ಕೀಳಾಗಿ ನೋಡೋದು ಆ ಥರ ಎಲ್ಲ ಮಾಡಬಾರ್ದು. ಅವರು ನಮ್ಮಂಗೆ ಇದ್ದಾರೆ, ಟ್ರೀಟ್ಮೆಂಟ್ ತೊಗೊಂಡ್ರೆ ಕ್ಲಿಯರ್ ಆಗುತ್ತೆ, ಹುಷಾರಾಗ್ತಾರೆ ಅಷ್ಟೇ.
ಒಂದು ಕಾಯಿಲೆ ಬಂದಿದೆ, ಹುಷಾರಾಗ್ತಾರೆ ಅಷ್ಟೇ. ಹ್ಮ್ ಹ್ಮ್
ಅವ್ರಿಗೆ ಮನೋಬಲ ತುಂಬಬೇಕು, TB ಬಂದಿದೆ ಹತ್ರಕ್ಕೆ ಸೇರಿಸ್ಬಾರ್ದು, ಆ ಥರ ಎಲ್ಲ ಖಂಡಿತ ಇಲ್ಲ.
ಹ್ಮ್
ಇನ್ನೊಂದು ಸ್ಕ್ರೀನಿಂಗ್ ಅಂತೀವಿ. ಯಾರಿಗೆ ಅವ್ರಿಗೆ ನಿಕಟ ಸಂಪರ್ಕದಲ್ಲಿರೋರು, ಯಾರೋ ಗೊತ್ತಿರೋರಿಗೆ ಈ ಥರ 2 ವಾರಕ್ಕಿಂತ ಜಾಸ್ತಿ ಕೆಮ್ಮು, ಜ್ವರ ಇಲ್ಲ ಅಂತ ಹೇಳಿದರೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬಂದು ತಪಾಸಣೆ ಮಾಡಿಸ್ಕೋಬೇಕು. ಇದೆಯಾ TB ಏನಾದರೂ ನೋಡೋಣ ಅಂತ ಒಂದು ತಪಾಸಣೆ ಮಾಡಿಸ್ಕೋಬೇಕು. ಅದು ಆರೋಗ್ಯ ಶಿಬಿರಗಳ ಮೂಲಕ ಏನಾದ್ರು ಪ್ರೋಗ್ರಾಮ್ಸ್ ಈ ಥರ ಈ ಆಕಾಶವಾಣಿ ಪ್ರೋಗ್ರಾಮ್ಸಿಂದ ಜನಕ್ಕೆ ಮಾಹಿತಿ ತಲುಪಿಸ್ತಾ ಹೋಗ್ಬೇಕು. ಏನು TB, ಹೆಂಗೆ ಪರೀಕ್ಷೆ ಮಾಡಿಸ್ಕೊಳ್ಳೋದು, ಏನು ನೆಕ್ಸ್ಟು ರೋಗ ಬಂದರೆ ಏನು ಅಂತದೆಲ್ಲ ಈ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಹೋಗ್ಬೇಕಾಗುತ್ತೆ ಒಂದು ಸಮಾಜದಿಂದ. ಗುಡ್ ಹೈಜೀನ್, ನೈರ್ಮಲ್ಯತೆ, ಸೊ ಅಕ್ಕಪಕ್ಕ ಪರಿಸರಗಳನ್ನ ಕ್ಲೀನಾಗಿ ಇಟ್ಕೊಳ್ಳೋದು, ತುಂಬ ಗಲೀಜಾಗಿಲ್ಲದೆ ಇರೋದು, ಆ ಥರ ಸಮಾಜ ನಿರ್ಮಾಣ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಆ್ಯಸ್ ಡಾಕ್ಟರ್ಸ್, ತಜ್ಞ ವೈದ್ಯರಾಗಿ ಬಂದು TB usually working population ಅಂತ ಹೇಳ್ತೀವಿ. 20ರಿಂದ 45 ಯಾರು ಆರ್ಥಿಕವಾಗಿ ದುಡಿತಾ ಇರ್ತಾರೆ ಅಂಥವ್ರಿಗೆ ತುಂಬ ಕಾಮನ್ ಆಗಿ ಬರುತ್ತೆ.
ಹ್ಮ್
because ಅಂಥವ್ರು ಹೊರಗಡೆ ತಿರುಗಾಡ್ತಾ ಇರ್ತಾರೆ, ನಿಕಟ ಜನದಟ್ಟಣೆ ಇರೋ ಪ್ರದೇಶದಲ್ಲಿ ಇರ್ತಾರೆ. ಸೊ ಇಂಥವ್ರಿಗೆ TB ಬಂತು ಅಂತ ಹೇಳಿದ್ರೆ ಆಲ್ಮೋಸ್ಟ್ 1 year or 6 months ಅವ್ರದ್ದು ಅರ್ನಿಂಗ್ ಏನಂತೀವಿ ಅದೆಲ್ಲ ಕಮ್ಮಿ ಆಗುತ್ತೆ. ಸೊ ತುಂಬ ಫೈನಾನ್ಷಿಯಲ್ ಲಯಬಿಲಿಟೀಸ್ ಇರುತ್ತೆ. ಸೊ ಇಂಥವರೆಲ್ಲ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಗೌರ್ಮೆಂಟಿಂದ ಎಲ್ಲ ಉಚಿತವಾಗಿ ಲಭ್ಯ ಇದೆ, ಬಳಸ್ಕೊಳ್ಳೋಕ್ಕೆ ತಯಾರಾಗಿರ್ಬೇಕಷ್ಟೆ. ಆ್ಯಂಡ್ ಎಲ್ಲ ಗೌರ್ಮೆಂಟ್ ತುಂಬ ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಮಾಡಿದೆ. ಆ್ಯಸ್ ಎ ಡಾಕ್ಟರ್ಸ್ ನಮ್ಮದು ಮೈನ್ ರೋಲ್ ಏನಂತ ಹೇಳಿದ್ರೆ, TB ಅಂದರೆ ಏನು, ಬಂದರೆ ಏನು ಮಾಡಬೇಕು, ಏನು ಮಾಡಬಾರ್ದು, ಟ್ರೀಟ್ಮೆಂಟ್ ಎಷ್ಟು ದಿನ ತೊಗೋಬೇಕು, ಈ ಕೌನ್ಸ್ಲಿಂಗ್, ರೋಗಗಳಿಗೆ ಮನೋಬಲ ತುಂಬೋದು, ಪ್ರಾಪರ್ ಡಯಾಗ್ನೋಸಿಸ್, TBನಾ ಇಲ್ವಾ, TB ಅಲ್ಲ ಅಂದರೆ ಬೇರೆ ಟ್ರೀಟ್ಮೆಂಟ್ ಇದೆ, TBನೇ ಅಂತ ಹೇಳಿದ್ರೆ ಸೊ ಇವಾಗ 10ರಿಂದ 15 ಜನಕ್ಕೆ ಸ್ಪ್ರೆಡ್ ಮಾಡೋ ಬದಲು ಒಬ್ಬರಲ್ಲೇ ಕಂಟ್ರೋಲ್ ಮಾಡ್ತು ಅಂತ ಹೇಳಿದ್ರೆ ಎಷ್ಟು ಫೈನಾನ್ಷಿಯಲ್.
ಅದು ಬಹಳ ಮುಖ್ಯ. ಈಗ ಮತ್ತೆ 15 ಜನಕ್ಕೆ ಒಬ್ಬ ವ್ಯಕ್ತಿ ಸ್ಪ್ರೆಡ್ ಮಾಡಿ, ಅವರು 15 ಜನ ಮತ್ತೆ 15 15 ಜನಕ್ಕೆ ಸ್ಪ್ರೆಡ್ ಮಾಡಿ ಅಲ್ವಾ?
ಹೌದು ಹೌದು. ಆ್ಯಂಡ್ ಕರೆಕ್ಟ್ ಟೈಮಿಗೆ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂತ ಹೇಳಿದ್ರೆ ಅದು ಸೀರಿಯಸ್ ಆಗ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಮರಣಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್
ಒಬ್ಬ TB patient ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂತ ಹೇಳಿದ್ರೆ ವಿತಿನ್ 2 to 3 years ಸತ್ತೋಗ್ತಾರೆ. ಸೊ ಇದೆಲ್ಲ ಫ್ಯಾಮಿಲಿ ಬರ್ಡನ್, ಸೈಕ್ಯಾಟ್ರಿಕ್ ಇಶ್ಯೂಸ್, ಅಂದರೆ ಮನೋಬಲ ತುಂಬ ಕುಗ್ಗುತ್ತೆ ನಿಯರ್ ಬೈ ರಿಲೇಟಿವ್ಸ್ದು ಅವ್ರದ್ದು ಕೂಡ.
ಹ್ಮ್ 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 ಹ್ಮ್
ಸೊ ಡೆಫಿನೆಟ್ಲಿ TB cure ಮಾಡ್ಬೋದು, ಭಯ ಬೇಡ, ಆದರೆ ಜಾಗೃತಿ ಇರಬೇಕು ಎಲ್ಲರಲ್ಲೂ.
ಹ್ಮ್ ಹ್ಮ್
TB ಬಗ್ಗೆ ಈ ಥರ ಇದೆ, ಏನೇನು ಮಾಡಬೇಕು ಅಂತ ಅಟ್ಲೀಸ್ಟ್ ಸ್ವಲ್ಪ ಇದ್ದಿದ್ರೆ
ಇಷ್ಟೊಂದು ಉತ್ಕೃಷ್ಟವಾದ ಚಿಕಿತ್ಸೆ ಇರೋವಾಗ ಯಾಕೆ ಹೆದರ್ಕೋಬೇಕು?
ಹೆದರ್ಕೋಬೇಕು,
ಅದು ಒಂದು ಕಾಯಿಲೆ ಬಂದಿದೆ, ವಾಸಿ ಆಗುತ್ತೆ, ವೈದ್ಯರು ಹೇಳ್ದಂಗೆ ಕೇಳಬೇಕು.
ಕೇಳಬೇಕು.
ತುಂಬ ಧನ್ಯವಾದಗಳು ಸರ್, ಇಷ್ಟೊತ್ತು ಕ್ಷಯರೋಗಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಕ್ಷಯರೋಗ ನಿಯಂತ್ರಣದ ಬಗ್ಗೆ ಬಹಳ ಒಳ್ಳೆಯ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ಧನ್ಯವಾದ ತಮಗೆ.
ಧನ್ಯವಾದ.
ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ಕ್ಷಯರೋಗಕ್ಕೆ ಕಾರಣ ಮತ್ತು ಪರಿಹಾರ ಈ ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ಡಾಕ್ಟರ್ ಚಿರಾಗ್ ಕೆಸಿ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.